Hi friends, very good morning. Once again welcome back my YouTube channel Swetha Adugey Mane. ನಾನು ನಿಮ್ಮ ಶ್ವೇತಾ ಸತೀಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. Once again welcome back. ಯಾರಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಕೊನೆ ತನಕ ನೋಡಿ, ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಒಂದು ಸಿಂಪಲ್ ವ್ಲಾಗ್ ಆಗಿರುತ್ತೆ. ಎದ್ದಾಗ ಆ್ಯಸ್ ಯೂಶುವಲ್ 4:30 ಎಲ್ಲ ಕೆಲಸ ಮುಗಿಸಿ, ನನ್ನ ಮಗಳಿಗೆ ಇವತ್ತು EVS exam, so ಅವಳನ್ನೂ ಕೂಡ ಎಕ್ಸಾಮ್ಗೆ ಕಳಿಸಿದ್ದೀನಿ. ಟೈಮ್ ಇವಾಗ 10:30 ಆಗಿದೆ. ಬ್ರೇಕ್ಫಾಸ್ಟ್ಗೆ ಏನು ಮಾಡಿದ್ದೀನಿ, ಬೆಳಗ್ಗೆಯಿಂದ ಏನೇನಾಯಿತು ಎಲ್ಲ ಒಂದು ಒಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಎಕ್ಸಾಕ್ಟಾಗಿ ನಾನು ಹೇಳ್ದಾಗೆ ಟೈಮ್ 10:30. ನೋಡಿ ನನ್ನ ಬ್ಯಾಕ್ಗ್ರೌಂಡ್. ಮನೇಲಿ ವಾರ ಪೂಜೆ ಎಲ್ಲ ಆಗಿದೆ, ದೇವರಿಗೆಲ್ಲ ದೀಪ ಹಚ್ಚು ಕೂಡ ಆಗಿದೆ, ಪೂಜೆ ಎಲ್ಲ ಮುಗೀತು. ನಾನು ಕೂಡ ಇವತ್ತು ಬ್ರೇಕ್ಫಾಸ್ಟ್ ತಿಂದಾಯಿತು, ಜೋಳದ ರೊಟ್ಟಿ, ಬೆಂಡೆಕಾಯಿ ಹುಳಿ. ಸೊ ಬೆಳಗ್ಗೆಯಿಂದ ಏನೇನಾಯಿತು ಒಂದೊಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಇಲ್ಲೇನು ಮಾಡ್ತಾ ಇದೆಯಾ? ಏನದು? ಅವಳಿಗೆ ಮಾರ್ನಿಂಗ್ ಎಕ್ಸಾಮ್, ಇವನಿಗೆ ಆಫ್ಟರ್ನೂನ್ ಎಕ್ಸಾಮ್ 2 ಓ ಕ್ಲಾಕ್ಗೆ. ಸೊ ಇವನಿಗೆ ವರ್ಕ್ ಪೇಪರ್ ಪ್ರಿಪೇರ್ ಮಾಡ್ತಾ ಇದ್ದೆ, ಸೊ ಬರೆಸ್ತಾ ಇದ್ದೆ. ಸೊ ವ್ಲಾಗ್ನ ಯಾಕೆ ಸ್ಟಾರ್ಟ್ ಮಾಡಬಾರ್ದು ಅಂತ ಅನ್ನಿಸ್ತು, ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒನ್ಸ್ ಅಗೇನ್ welcome back. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾಯ್ತು ಗೊತ್ತಾ, ಇವತ್ತು ಬೆಳಗ್ಗೆ ಬೆಳಗ್ಗೆ 4:30 ಎದ್ದಿದ ತಕ್ಷಣ super excited shock. Oh my god, ಏನಿದು ನಮ್ಮನೆ ಮುಂದೆ ಪೆಂಡಾಲ್ ಯಾಕೆ ಹಾಕಿದ್ದಾರೆ, ಯಾರು ಹಾಕಿದ್ದಾರೆ, ಏನಾಗೋಯ್ತು, ಯಾರಿಗೇನು ಅನಾಹುತ ಆಯಿತು? ಮೈಂಡ್ಗೆ ಅದು ಅರ್ಲಿ ಮಾರ್ನಿಂಗ್ ನೋಡಿದ ತಕ್ಷಣ ಶಾಕಾಗಿ ಬಂದಿದ್ದು ಇದು ಒಂದೇ ನನಗೆ. ಏನಾಯ್ತಪ್ಪ, ಯಾರಿಗೇನಾಯಿತು, ನಮ್ಮನೆ ಮುಂದೆ ಪೆಂಡಾಲ್ ಹಾಕ್ಕೊಂಡಿದ್ದಾರಲ್ಲ ಅಂತ. ಬನ್ನಿ ತೋರಿಸ್ತೀನಿ. ಸೊ ನಿಜಕ್ಕೂ ತುಂಬ ಶಾಕ್ ಆದಿತ್ತು ನೋಡಿ. ಸೌಂಡು ಸ್ವಲ್ಪ ಹೊರಗಡೆ ನೋಡಿ. ಅದೇ ಒಂದು ಒಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ಬೆಳಗ್ಗೆಯಿಂದ ಏನೇನಾಯಿತು ಅಂತ ನೋಡ್ಕೊಂಡು ಬನ್ನಿ. ಈಚೆಗೆ ಬಂದಿಲ್ಲ ಬೆಳಗ್ಗೆಯಿಂದ, ತುಂಬ ಗಾಬರಿ ಗಾಬರಿ ಗಾಬರಿಲೇ ಇದ್ದೆ. ತುಂಬ ಒಂಥರ ವಿಯರ್ಡ್ ಫೀಲಿಂಗ್ ಆಗ್ತಾಯಿತ್ತು. ಅಂದರೆ ಏನಾದರೂ ಯಾರಾದರೂ ಏನಾದರೂ ತೀರೋದ್ರು, ಯಾಕೆ ಹಾಕ್ತಾಯಿದ್ದಾರೆ ಪೆಂಡಾಲ್, ಯಾಕೆ ಹಾಕಿದ್ದಾರೆ. ರಾತ್ರಿ ಮಲ್ಕೊಂಡಾಗ ಏನೂ ಇರಲಿಲ್ಲ, ಬೆಳಗ್ಗೆ ಎದ್ದಿದ ತಕ್ಷಣ ಪೆಂಡಾಲ್ ನೋಡಿದ ತಕ್ಷಣ ಹಿಂಗೆ ಅನ್ಸೋದು ಸಹಜ. ಸೊ ಬೆಳಗ್ಗೆಯಿಂದ ಏನೇನಾಯಿತು ಅಂತ ಒಂದೊಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಕಪ್ಪಿ ಕಪ್ಪಿ ಥರ ಅಲ್ಲಿ ತನಕ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ನನ್ನ ರೆಗ್ಯುಲರ್ ವ್ಯೂವರ್ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ, ಎದ್ದಾಗ 4:30 ಎದ್ದು ಬಾಗಿಲು ಕಸ ಗುಡಿಸಿ ಪೋರ್ಟಿಕೋ ಕ್ಲೀನ್ ಮಾಡಿಕೊಂಡು ಎಲ್ಲ ರಂಗೋಲಿ ಹಾಕಿ ಮನೆಗೆ ಬಂದಾಗ 5:15. ನಾನು ಬೆಳಗ್ಗೆನೇ ಅರ್ಲಿ ಮಾರ್ನಿಂಗ್ ನೋಡಿದ ತಕ್ಷಣ ನಿಜಕ್ಕೂ ಶಾಕ್ ಆಯಿತು. ಈಗ 5:15 ಟೈಮು.
ನಮ್ಮನೆ ಮುಂದೆ ಪೆಂಡಾಲ್ ಹಾಕ್ಬಿಟ್ಟಿದ್ದಾರೆ, ಹಂಗಿದ್ರೂ ಬಿಟ್ಟಿಲ್ಲ. ಒಂದು ಸಿಂಪಲ್ಲಾಗಿ ರಂಗೋಲಿ ಬಿಟ್ಟು ಮೇಲೆ ಬಂದೆ 5:15ಗೆ. ನಿಜಕ್ಕೂ ಕೆಳಗಡೆ ಹೋಗೋಕ್ಕೆ ತುಂಬ ಭಯ ಭಯ ಗಾಬರಿ ಆಗ್ತಾಯಿತ್ತು, ಯಾರಿಗೇನಾಗೋಗಿದೆಯಪ್ಪ. ರಾತ್ರಿ ಮಲ್ಕೊಂಡಾಗ 11:30ಲಿ ಯಾವುದೇ ರೀತಿ ಪೆಂಡಾಲ್ ಇಲ್ಲ, ಏನಿಲ್ಲ. ಈಗ ಅರ್ಲಿ ಮಾರ್ನಿಂಗ್ 4 o'clock 4:30ಗೆ ಎದ್ದಿದ ತಕ್ಷಣ ಪೆಂಡಾಲ್ ಇದೆಯಲ್ಲ, ಏನು ಕತೆ ಅಂತ ಅಂದ್ಕೊಂಡು ಮನೆಗೆ ಬಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಪೋರ್ಟಿಕೋ ಎಲ್ಲ ಕ್ಲೀನ್ ಮಾಡಿ, ಹೊಸ್ಲೆಲ್ಲ ಕ್ಲೀನ್ ಮಾಡಿ ಒಳಗಡೆ ಬಂದೆ. ಇದು ನೋಡಿದ್ರೆ ಇದೆಲ್ಲ ನಮ್ಮ ಪಕ್ಕದ ಮನೆಯವರ, ಪಕ್ಕದ ಬಿಲ್ಡಿಂಗ್ ಅವ್ರದ್ದು ಕಿತಾಪತಿ. ಅವ್ರ ಮನೆ ಫಂಕ್ಷನ್ ಆದರೆ ನಾನು ಒಂದು ಹೇಳೋದು, ಅಕ್ಕಪಕ್ಕ ಅಡ್ಜಸ್ಟ್ ಮಾಡ್ಕೋಬೇಕು ನಿಜ. ಬಟ್ ನಮ್ಮನೆ ಹತ್ರ ಒಂದು ಸ್ವಲ್ಪ ಎಷ್ಟು ಕ್ಲೀನಾಗಿ ಇಟ್ಟಿರ್ತೀನಿ, ಒಂದೇನಾದರೂ ಕಸ ಕಡ್ಡಿ ಹೋಯ್ತು ಅಂದರೆ ಜಗಳಕ್ಕೆ ಬರ್ತಾರೆ, ನಿಮ್ಮದು ಕಸ ಬಂತು ಹಾಗೆ ಹೀಗೆ ಅಂತ. ಇವಾಗ ಅವ್ರದ್ದೇನೋ ನಾನ್ ವೆಜ್ ಫಂಕ್ಷನ್ ಮಾಡ್ತಾಯಿದ್ದಾರೆ ನೋಡಿ. ನಾನ್ ವೆಜ್ ಎಲ್ಲ ನಮ್ಮನೆ ಬಾಗಿಲಲ್ಲಿ ನಾನೇನು ರಂಗೋಲಿ ಬಿಡ್ತೀನಿ ಡೈಲಿ, ಆ ಪ್ಲೇಸಲ್ಲಿ ಇಟ್ಕೊಂಡು ನಾನ್ ವೆಜ್ ಎಲ್ಲ ತೊಳಿತಾ ಇದ್ದಾರೆ. ಇದು ಎಷ್ಟು ಸರಿ, ಎಷ್ಟು ನ್ಯಾಯ? ನಾವೇನೋ ಅಡ್ಜಸ್ಟ್ ಮಾಡ್ಕೋತೀವಿ, ಓಕೆ, ನಮ್ಮ ಥರ ಅಡ್ಜಸ್ಟ್ ಯಾರು ಮಾಡ್ಕೋತಾರೆ? ಸರಿ ಅನ್ಸಿದ್ರೆ ಅಥವಾ ನಂದೇನಾದರೂ ತಪ್ಪು ಅನ್ಸಿದ್ರೆ ದಯವಿಟ್ಟು ಕಮೆಂಟಲ್ಲಿ ಹೇಳಿ. 5:30 ಹಾಗೇ ಹೋಯಿತು. ಸೊ ನಾನು ಒಳಗಡೆ ಲಾಕ್ ಹಾಕೊಂಡು ಒಳಗಡೆ ಬಂದುಬಿಟ್ಟೆ, ಈಚೆ ಹೋಗಲೇ ಇಲ್ಲ. ಯಾಕಂದರೆ ನನ್ನ ಮಕ್ಳಿಗಿಬ್ರಿಗೂ ಎಕ್ಸಾಮ್ ಇದೆ ನೋಡಿ. 5:30 ಕರೆಕ್ಟಾಗಿ ಟೈಮಿಂಗ್ ಸಮೇತ ಹಾಕ್ತೀನಿ, ಕೂರಿಸ್ಕೊಂಡು ಬರೆಸ್ತಾ ಇದ್ದೆ. ಸ್ವಲ್ಪ ಕಾಫಿ ಕುಡಿಬೇಕು ಅನ್ನಿಸ್ತು. ಅದಕ್ಕಿಂತ ಮುಂಚೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಅಡುಗೆ ಮನೆ ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಸ್ಲ್ಯಾಬೆಲ್ಲ ನೀಟಾಗಿ ಫಸ್ಟಿಗೆ ಎಲ್ಲ ಕ್ಲೀನಾಗಿ ಒರೆಸ್ಕೊಂಬಿಟ್ಟೆ. ನನ್ನ ಮಗಳನ್ನ ಕರೆಸಿ ಹಾಲು ತರಿಸಿ ಅವಳು ಹಾಲು ತರೋ ತನಕ ಕೂರಿಸ್ಕೊಂಡು ಒಂದು ಸ್ವಲ್ಪ ಯಾವುದು ಟಫ್ ಅನಿಸುತ್ತೆ ಅದನ್ನೆಲ್ಲ ಟೆಸ್ಟ್ ಥರ ಕೊಡೋಣ ಅಂತ ಹೇಳಿ ಒಂದು ಪೇಪರ್ ಥರ ಪ್ರಿಪೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಎಕ್ಸಾಮ್ ನಿಜಕ್ಕೂ ಒಂದೊಂದು ದಿನಕ್ಕೆ ಒಂದೊಂದು ರೂಲ್ಸ್ ಆಗ್ತಾಯಿದೆ. ಈ ಗೌರ್ಮೆಂಟ್ ಅವ್ರಿಗೆ ತಲೆ ಸರಿ ಇಲ್ಲ ಅನಿಸುತ್ತೆ. ಒಟ್ಟಿಗೆ ಎಕ್ಸಾಮ್ ಮುಗಿಸ್ಬಿಟ್ಟಿದ್ದಿದ್ರೆ ಈ ಟೆನ್ಷನ್ನೇ ಇರ್ತಿರ್ಲಿಲ್ಲ. ಫೈನಲಿ ಹಾಲು ತಂದು ಹಾಲು ಕಾಯೋಕ್ಕಿಟ್ಟು ಕಾಫಿ ಮಾಡೋಣ ಅಂತ, ಪಕ್ಕದಲ್ಲಿ ಏನು ತಿಂಡಿ ಮಾಡೋದ ಅಂತ ಯೋಚನೆ ಮಾಡ್ತಾಯಿದ್ದೆ. ಜೋಳದ ರೊಟ್ಟಿ ಮಾಡೋಣ ಅಂತ ಪಕ್ಕದ ಸ್ಟವ್ ಹಚ್ಕೊಂಡು ನೀರು ಕಾಯೋಕ್ಕಿಟ್ಟು ಸ್ವಲ್ಪ ಜೋಳದ ಹಿಟ್ಟು ಉದುರಿಸ್ಕೊಂಡು ಉಪ್ಪು ಸ್ವಲ್ಪ ತುಪ್ಪ ಹಾಕ್ಕೊಂಡು ಹಿಟ್ಟನ್ನು ಚೆನ್ನಾಗಿ ಮುದ್ದೆ ಥರ ಬೇಯಿಸ್ಕೊತಾ ಇದ್ದೀನಿ. ಮುದ್ದೆ ಹೇಗೆ ಕನ್ಸಿಸ್ಟೆನ್ಸಿ ಇರಬೇಕು ಅಂದರೆ ಒಂದು ಲೋಟ ನೀರಿಗೆ 2 ಲೋಟ ಹಿಟ್ಟು ಹಾಕಿ ಕಲಿಸ್ಕೋಬೇಕು. ಅಷ್ಟರಲ್ಲಿ ಸತೀಶ್ ಕೂಡ ಎದ್ದು ಬಂದರು. ಅವ್ರಿಗೂ ಕೂಡ ಒಂದು ಕಪ್ ಕಾಫಿ ಮಾಡಿಕೊಟ್ಟು ಅವರು ಕಾಫಿ ಕುಡಿಯೋಷ್ಟರಲ್ಲಿ ನಾನು ಹಿಟ್ಟನ್ನು ನೀಟಾಗಿ ಚಪಾತಿ ಹಿಟ್ಟು ನಾವೇನು ಹದಕ್ಕೆ ಕಲಿಸ್ಕೋತೀವಿ ಆ ಥರ ನಾದ್ಕೊಂಡು ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಜೋಳದ ಹಿಟ್ಟು. ಇದು ಸಡನ್ನಾಗಿ ನೋಡಿದ್ರೆ ಜೋಳದ ರೊಟ್ಟಿ ಥರ ಅನ್ಸೋದೇ ಇಲ್ಲ. ಸೊ ನಾನು ಮತ್ತೆ ಬೆಳಿಗ್ಗೆ ಒಂದು ರಂಗೋಲಿ ಹೇಗೆ ಹಾಕಿದೆ ಅಂತ ಕ್ಲಿಪ್ಪಿಂಗ್ನ ತೊಗೊಳ್ಳೋಣ ಅಂತ ತೊಗೋತಾ ಇದ್ದೆ. ಅಷ್ಟರಲ್ಲಿ ಅದಕ್ಕೇನು ಕಾಂಬಿನೇಷನ್ ಮಾಡೋದ ಅಂತ ಬೆಂಡೆಕಾಯಿ ಹುಳಿ ಮಾಡೋಣ ಅಂತ ಬೆಂಡೆಕಾಯಿ ಎಲ್ಲ ತರಿಸಿ ತೊಳೆದು ಕಟ್ ಮಾಡ್ಕೋತಾ ಇದ್ದೀನಿ. ನನ್ನ ಮಗಳು ಕೂಡ ಬಂದು ಈರುಳ್ಳಿ ಎಲ್ಲ ಬಿಡಿಸ್ಕೊಟ್ಲು. ಸ್ವಲ್ಪ ಹುಣಸೆಹಣ್ಣೆಲ್ಲ ನೆನೆ ಹಾಕಿದ್ದೆ. ನಾನು ಡೀಟೇಲಾಗಿ ಬೆಂಡೆಕಾಯಿ ಹುಳಿ ಹೇಗೆ ಮಾಡ್ತೀನಿ ಅಂತ ನನ್ನ ಹಳೆ ಯೂಟ್ಯೂಬ್ ವ್ಲಾಗ್ಗಳಲ್ಲಿ ಅಪ್ಲೋಡ್ ಮಾಡ್ತಾ ಬಂದಿದ್ದೀನಿ.
ಬಟ್ ಕೆಲವೊಂದಷ್ಟು ಜನ ಕಾಲು ಎಳೆಯೋರು ಎಳಿತಾನೇ ಇರ್ತೀರಾ, ನಿಮ್ಮದು ಬರೀ ಇದೇ ಆಯಿತು, ನಿಮ್ಮ ಚಾನಲಲ್ಲೆಲ್ಲ ಇದೇ ಆಯಿತು, ಒಂದು ಅಡುಗೆ ರೆಸಿಪಿ ತೋರಿಸಲ್ಲ, ಏನೂ ಇಲ್ಲ ಅಂತೆಲ್ಲ ಕಾಲು ಎಳಿತಿರ್ತೀರ. ನನ್ನ ವೀಡಿಯೋ ಫುಲ್ ನೋಡಿ ನೀವು, ನಾನು ಒಂದಾದರೂ ಒಂದು ರೆಸಿಪಿ ಹಾಕೇ ಇರ್ತೀನಿ. ಫುಲ್ಲು ನೋಡಲ್ಲ ಮಾಡಲ್ಲ, ಒಂದು ಬಂದು ಬಾಯಿಗೆ ಬಂದಂಗೆ ಕಮೆಂಟ್ ಹೊಡಿತೀರ, ಅದೇ ಬೇಜಾರು. ಒಂದು ಪ್ಯಾನ್ ಇಟ್ಕೊಂಡು ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು ಕಟ್ ಮಾಡಿಕೊಂಡು 2 ಈರುಳ್ಳಿ ಹಾಕ್ಕೊಂಡು, ಒಣಮೆಣ್ಸಿಕಾಯಿ ಹಾಕ್ಕೊಂಡು, ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ಕೊಂಡೆ. ಅರೋಮ ಮಾತ್ರ ಮನೆ ತುಂಬ ಗಮ್ ಅಂತಿತ್ತು. ಅಷ್ಟರಲ್ಲಿ ಮಸಾಲೆ ರೆಡಿ ಮಾಡ್ಕೊಳೋಣ ಅಂತ ಕಾಯಿ ಕಡಲೆ ಮನೇಲಿ ಮಾಡೋಂಥ ಮಟನ್ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಅದೆಲ್ಲ ಚೆನ್ನಾಗಿ ಹುರಿದ್ಮೇಲೆ, ಬೆಂಡೆಕಾಯಿ ಎಲ್ಲ ಹುರ್ಕೊಂಡಾದಮೇಲೆ ಅದಕ್ಕೆ ನಾವೇನು ರುಬ್ಬಿಟ್ಕೊಂಡಿದ್ದೆ ಮಸಾಲೆ ಅದನ್ನು ಹಾಕಿ ಹುಣಸೆ ಹುಳಿ ಬಿಟ್ಟು, ಇದು ಹುಳಿ ಹುಳಿ ಸಿಹಿ ಸಿಹಿ ಖಾರ ಖಾರ ಇದ್ದರೆ ಬೆಂಡೆಕಾಯಿ ಹುಳಿ ತುಂಬ ಚೆನ್ನಾಗಿರುತ್ತೆ. ಈ ಕಡೆ ಗಟ್ಟಿನೂ ಅಲ್ಲ ತೆಳುವೂ ಅಲ್ಲ, ಒಂದು ಮೀಡಿಯಮ್ ಕನ್ಸಿಸ್ಟೆನ್ಸಿಲಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಮಧ್ಯಾಹ್ನ ಸಾಂಬಾರಿಗೂ ಆಗಲಿ ಅಂತ ಒಂದು ಉದ್ದೇಶಕ್ಕಷ್ಟೇ. ಸೂಪರಾಗಿದ್ದು ಬೆಂಡೆಕಾಯಿ ಹುಳಿ ಮಾತ್ರ. ದಯವಿಟ್ಟು ನಿಮಗೆಲ್ಲ ಗೊತ್ತಾ ಮಾಡೋಕ್ಕೆ ಕಮೆಂಟಲ್ಲಿ ಹೇಳಿ, ಮಾಡಿಲ್ಲ ಅಂದರೆ ನನ್ನ ರೀತಿ ಒಂದು ಸಲ ಕಮೆಂಟ್ ಮಾಡಿ. ಅದು ಕುದಿಯೋಷ್ಟರಲ್ಲಿ ತುಂಬ ಚೆನ್ನಾಗಾಗಿತ್ತು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಟೇಸ್ಟ್ ಮಾತ್ರ ಆಸಮ್ ಆಗಿತ್ತು. ಸೊ ಈ ಕಡೆ ನಾನು ಜೋಳದ ರೊಟ್ಟಿನೂ ಕೂಡ ಲಟ್ಟಿಸ್ಕೊತಾ ಇದ್ದೀನಿ. ಲಟ್ಟಿಸ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. 2 ತವಾ ಇಟ್ಕೊಂಡಿದ್ದೀನಿ, ಯಾಕಂದರೆ ಸ್ವಲ್ಪ ಬೇಗ ಆಗಲಿ ಅಂತ. ಸ್ವಲ್ಪ ಒಂದು ಬಟ್ಟೆಲಿ ನೀರು ಅದ್ದುಕೊಂಡು ಹಿಂಗೆ ತಟ್ಕೊಂಡು ಸುತ್ತ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ, ಸಾಫ್ಟಾಗಿರುತ್ತೆ. ಸೊ ಅದೇ ರೀತಿ ಈ ಸಲ ಟ್ರೈ ಮಾಡ್ತಾಯಿದ್ದೀನಿ. ಬೇಕಿದ್ರೆ ಸ್ವಲ್ಪ ತುಪ್ಪನೂ ಹಾಕೋಬೋದು. ನೋಡಿ ಎಷ್ಟು ಮಾಡಿದ್ದೀನಿ ಅಂತ ಒಂದು ಹಾಟ್ ಬಾಕ್ಸ್ ಫುಲ್ಲು ಜೋಳದ ರೊಟ್ಟಿ ಹರಿದಿದ್ದೀನಿ. ಇಷ್ಟೆಲ್ಲ ಆದಮೇಲೆ ಅಡುಗೆ ಮನೆ ಕ್ಲೀನ್ ಮಾಡಲೇಬೇಕಲ್ವ. ನೋಡಿ ಅಡುಗೆ ಮನೆ ಎಲ್ಲ ಫುಲ್ ಗಬ್ಬಾಗಿತ್ತು. ಸೊ ಹಾಗಾಗಿ ಸೋಪ್ ಆಯಿಲ್ ಎಲ್ಲ ಹಾಕ್ಕೊಂಡು ಅಡುಗೆ ಮನೆ ಸ್ಲ್ಯಾಬೆಲ್ಲ ನೀಟಾಗಿ ರಬ್ಬ ರಬ್ಬ ಅಂತ ಉಜ್ಕೋತಾ ಇದ್ದೀನಿ. ನಮ್ಮ ಟಿಪಿಕಲ್ ಹೌಸ್ ವೈಫ್ಗಳಿಗೆ ಅಥವಾ ಹೆಣ್ಮಕ್ಳುಗಳಿಗೆ ಏನಂದರೆ ಅಡುಗೆ ಮನೆ ಕೆಲಸ ಮುಗಿದ್ರೆ ದೊಡ್ಡ ಕೆಲಸ ಮುಗ್ದಂಗೆ. ಸೊ ಅಷ್ಟರಲ್ಲಿ 8 o'clock ಆಗೇ ಹೋಯ್ತು. ಸ್ವಲ್ಪ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಕೇಳಬೇಕಿತ್ತು. 8:20ಗೆ ವ್ಯಾನ್ ಕೂಡ ಬರುತ್ತೆ. ಹಾಗಾಗಿ ಅವಳಿಗೆ ಸ್ವಲ್ಪ ಡಿಫಿಕಲ್ಟ್ ಇದೆ ಅನ್ಸೋದೆಲ್ಲನೂ ಕ್ವಶನನ್ನೆಲ್ಲ ಕೇಳ್ತಾ ಇದ್ದೀನಿ. ಸ್ವಲ್ಪ ಮುದ್ದು ಮಾಡಿದ್ರೆ ತಲೆ ಮೇಲೆ ಕೂತ್ಕೋತಾರೆ ಮಕ್ಕಳು. ಹಾಗಾಗಿ ಓದಿಸೋ ಟೈಮಲ್ಲಿ ಬರ್ಸೋ ಟೈಮಲ್ಲಿ ಸ್ಟ್ರಿಕ್ಟಾಗೇ ಇರಬೇಕು ಅನ್ನೋದು ನನ್ನ ಒಂದು ಒಪಿನಿಯನ್. ಸೊ ನೋಡಿ ಮತ್ತೆ ನಾನು ಹೇಳ್ತಾ ಇದ್ದೀನಿ, ನಮ್ಮನೆ ಪ್ಲೇಸ್ ಬಿಟ್ಟು ನೀವೇನೇ ಮಾಡ್ಕೊಳ್ಳಿ, ಬೇರೆ ಕಡೆ ಹಾಕೊಳ್ಳಿ ಅಂತ. ಇವರು ನನಗೆ ಹೇಳೇ ಇಲ್ಲ, ಒಂದು ಪರ್ಮಿಷನು ತೊಗೊಂಡಿಲ್ಲ. ತೊಗೊಂಬಂದು ನಮ್ಮನೆ ಬಾಗಿಲು ಫುಲ್ ಪೆಂಡಲ್ ಹಾಕ್ಬಿಟ್ಟಿದ್ದಾರೆ. ತುಂಬ ಬೇಜಾರಾಯಿತು, ಯಾಕಂದರೆ ನಮ್ಮನೆ ಬಾಗಿಲಲ್ಲಿ ಆಡು ಕುಯ್ಯೋದು, ಕುರಿ ಕುಯ್ಯೋದು, ನಿಜಕ್ಕೂ ನಾವು ಕೆಳಗಡೆ ಗೋಡೌನಲ್ಲಿ ನಾವು ಯಾವತ್ತೂ ನಾನ್ ವೆಜ್ ಅದೆಲ್ಲ ಮಾಡೋದೇ ಇಲ್ಲ. ನಾವೆಷ್ಟು ನೀಟಾಗಿ ಇಟ್ಕೊಂಡಿರ್ತೀವಿ, ನಾವೆಷ್ಟು ಕ್ಲೀನಾಗಿ ಇಟ್ಕೊಂಡಿರ್ತೀವಿ. ಈ ರೀತಿ ಎಲ್ಲ ಆದಾಗ ಅದು ಸ್ಮೆಲ್ಲು ನಿಮಗೆ ಗೊತ್ತದೆಲ್ಲ ಎಷ್ಟು ಸ್ಮೆಲ್ ಇರುತ್ತೆ ಅಂತ ಅಂದ್ಬಿಟ್ಟು. ನಾವು ಬೇಕಿದ್ರೆ ನಮ್ಮ ಪೋರ್ಟಿಕೋ ಮೇಲ್ ಮಾಡ್ಕೋತೀವಿ, ಈ ಥರ ಎಲ್ಲ ನಾವು ಯಾವತ್ತೂ ನೋಡೇ ಇಲ್ಲ.
ಇವ್ರು ಮಾಡಿದಂತೂ ನನಗಂತೂ ತೀರಾ ಬೇಜಾರಾಯಿತು. ಅವ್ರ ಮನೆ ಮುಂದೆ ಹಾಕ್ಕೊಂಡು ಮಾಡ್ಕೋಬೇಕು, ಅದು ಬಿಟ್ಬಿಟ್ಟು ನಮ್ಮ ಮನೆ ಮುಂದೆ ಹಾಕ್ಕೊಂಡು ಅದನ್ನೆಲ್ಲ ತೊಳೆಯೋದು, ಕ್ಲೀನ್ ಮಾಡೋದು, ನಾವೇನಾದ್ರು ಆ ರೀತಿ ಮಾಡಿದ್ರೆ ಅವ್ರು ಸುಮ್ಮನೆ ಆಗ್ಬಿಡ್ತಾರಾ? ಅದು ಒಂದೇ ನನ್ನ ಕ್ವೆಶನ್. ಸೊ ಹೆಂಗಾದರೂ ಮಾಡ್ಕೊಳ್ಳಿ ಬಿಡು ಅಂತಂದರು ಸತೀಶ್ ಕೂಡ. ನಾನು ಅವ್ರ ಹತ್ರ ಏನೂ ಮಾತಾಡೋಕೆ ಹೋಗಲಿಲ್ಲ, ನಿಮ್ಮ ಹತ್ರ ಅಷ್ಟೇ ಶೇರ್ ಮಾಡ್ತಾ ಇರೋದು. ದಿನಾ ಈ ಥರ ಕಿರಿಕಿರಿ ನಂಗೆ ಇದ್ದಿದ್ದೆ, ಈ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಲ್ಲಿ ಆಗಿರ್ಬೋದು ಅಥವಾ ಅಕ್ಕಪಕ್ಕ ಆಗಿರ್ಬೋದು, ಈ ಥರದ್ದೆಲ್ಲ ನಾನು ನನ್ನ ಡೈಲಿ ಲೈಫಲ್ಲಿ ನಾನು ಅನುಭವಿಸ್ತಾ ಇರ್ತೀನಿ. ಸೊ ತಾರಸಿ ಎಲ್ಲ ಗುಡಿಸ್ಬೇಕಿತ್ತು, ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮೇಲೆ ಬಂದು ತಾರಸಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಅಷ್ಟರಲ್ಲಿ ಅವಳಿಗೂ ಕೂಡ ತಿಂಡಿ ಹಾಕ್ಕೊಟ್ಟೆ. ವ್ಯಾನ್ ಬರೋ ಟೈಮ್ ಆಯಿತು. ಇಬ್ರಿಗೂ ಒನ್ ಒನ್ ಟೈಮಿಂಗ್ಸ್, ನನ್ನ ಮಗಳಿಗೆ ಬೆಳಿಗ್ಗೆ, ನನ್ನ ಮಗನಿಗೆ ಮಧ್ಯಾಹ್ನ. ಹಾಗಾಗಿ ಅವಳು ತಿಂಡಿ ತಿಂದು ಶೂಸ್ ಎಲ್ಲ ಹಾಕ್ಕೊಂಡು ರೆಡಿ ಆದ್ಲು. ರೆಡಿ ಆಗೋಷ್ಟ್ರಲ್ಲೇ ವ್ಯಾನ್ ಕೂಡ ಹಾರ್ನ್ ಮಾಡ್ತಾಯಿತ್ತು. ಮನೆ ಮುಂದೆ ಬರೋಕ್ಕಾಗಲ್ಲ, ಪಕ್ಕದ ರೋಡಲ್ಲಿ ನಿಂತ್ಕೊಂಡು ಆನ್ ಮಾಡ್ತಾಯಿತ್ತು. ಓಡ್ಕೊಂಡು ಹೋಗ್ತಾ ಇದ್ದಾಳೆ ಪಾಪ, ವ್ಯಾನವ್ರು ಹಾರ್ನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಸೊ ಇವ್ರು ಮಾಡೋದೆಲ್ಲ ಎಷ್ಟು ತೊಂದರೆ ಆಯಿತು ಅಂದರೆ, ಈಗ ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತೀವಿ, ಇಲ್ಲ ಅಂತಲ್ಲ, ನಮ್ಮನೆ ಮುಂದೆ ನಾವು ಪೆಂಡಾಲ್ ಹಾಕೋತೀವಿ, ಬೇರೆಯವ್ರ ಮನೆಗೆ ನಾವು ಯಾವುದೇ ರೀತಿ ತೊಂದರೆ ಕೊಡೋದಿಲ್ಲ. ಇವರು ಅದನ್ನು ಅರ್ಥ ಮಾಡ್ಕೋಬೇಕಿತ್ತು. ಅಟ್ಲೀಸ್ಟ್ ಇವರು ನನ್ನ ಪರ್ಮಿಷನ್ ಆದರೂ ಕೇಳಿಬಿಟ್ಟು, ಮೇಡಮ್ ಈ ಥರ ಹಾಕೋತೀವಿ ಒಂದಿನದ ಮಟ್ಟಿಗೆ. ಇವರು ನಾಳೆ ಬೆಳಗ್ಗೆ ಊಟ ಇರೋದಕ್ಕೆ ಹಿಂದಿನ ದಿನವೇ ಹಾಕ್ಬಿಟ್ಟಿದ್ದಾರೆ. ಸೊ ನಾನು ಮತ್ತೆ ಮಧ್ಯಾಹ್ನ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ 1:30 ಆಗಿದೆ ಟೈಮು. ಸೊ ಅವನಿಗೆ ಎಕ್ಸಾಮ್ ಇರೋದ್ರಿಂದ ಅವನನ್ನು ಕರ್ಕೊಂಡು ಈಗ ನಾನು ಗಾಡಿನಲ್ಲಿ ಹೋಗಬೇಕು. ಇಬ್ರಿಗೂ ಒಂದು ಒಂದು ಟೈಮಿಂಗ್ಸ್ ಇದೆ. ಸೊ ಹಾಗಾಗಿ ಅವನು ಕೂಡ ರೆಡಿ ಆದ. ಈಗ ಅವನ್ನ ಕರ್ಕೊಂಡು ಈ ಉರಿ ಬಿಸಿಲಲ್ಲಿ ನಾನು ಹೋಗ್ಬೇಕಲ್ಲಪ್ಪ ಈ ಬಿಸಿಲಲ್ಲಿ ಅಂತ ಅಂದ್ಕೊಂಡು ಗಾಡಿನ ಡ್ರೈವ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಹೊರಟಿದ್ದೀನಿ. ನನಗೆ ಬೆಳಗ್ಗೆಯಿಂದನೇ ಒಂದು ಸ್ವಲ್ಪ ಮೂಡ್ ಆಫ್ ಥರ ಆಗ್ಬಿಡ್ತು, ಜೊತೆಗೆ ಶಾಕ್ ಬೇರೆ. ಈ ಥರ ಆದರೆ ನೀವಾದರೆ ಸಹಿಸ್ಕೋತೀರಾ? ಅದನ್ನು ನನಗೆ ತಿಳಿಸಿ ನೀವು ಕಮೆಂಟಲ್ಲಿ, ನಾನು ಕಾಯ್ತಾ ಇರ್ತೀನಿ. ಸೊ ಅವನು ಕೂಡ ಫೈನಲಿ ಕರ್ಕೊಂಡು ಈ ಉರಿ ಬಿಸಿಲಲ್ಲಿ ಗಾಡಿ ಡ್ರೈವ್ ಮಾಡ್ಕೊಂಡು ಹೋದೆ. ಏನಕ್ಕಪ್ಪ ಅಂದರೆ ನನಗೆ ಸ್ವಲ್ಪ ಕಾಮಾಕ್ಷಿ ಹಾಸ್ಪಿಟ್ಲಿಗೆ ಹೋಗಬೇಕಾಗಿತ್ತು. ಕಾಲು ನೋವಿದೆ ಕಾಲು ನೋವಿದೆ ಅಂತ ಹೇಳ್ತಾನೆ ಇದ್ದೆ ನಿಮಗೆ. ಸೊ ಸುಮಾರು ಜನ ನಂಗೆ ಕಮೆಂಟ್ ಮಾಡಿದ್ರಿ, ಸಿಸ್ ಫಸ್ಟ್ ತೋರಿಸಿ ಸಿಸ್, ನೆಗ್ಲೆಕ್ಟ್ ಮಾಡಬೇಡಿ ಅಂತೆಲ್ಲ ನನಗೆ ರಿಕ್ವೆಸ್ಟ್ ಹೇಳಿದ್ರಿ. ಸ್ವಲ್ಪ ಸಣ್ಣದ್ರಲ್ಲೇ ತೋರಿಸ್ಕೊಳ್ಳಿ, ಕ್ಯೂರ್ ಆಗುತ್ತೆ, ಅದನ್ನು ಬಿಟ್ಟು ನೀವು ಅದು ನೋವಿದೆ ನೋವಿದೆ ಅಂತ ಅಂದ್ಕೊಂಡು ಸುಮ್ಮನೆ ಆಗ್ತಾಯಿದ್ದೀರಲ್ಲ ಅಂತ ಹೇಳಿ. ಸೊ ಫೈನಲಿ ಡಿಸೈಡ್ ಮಾಡಿಕೊಂಡು, ಇಲ್ಲ ಇವತ್ತು ಆನ್ the way ಅವ್ನ ಸ್ಕೂಲ್ ಪಕ್ಕನೇ ಹಾಸ್ಪಿಟ್ಲ್ ಇರೋದು ಸರಸ್ವತಿಪುರಂ. ಸೊ ಹಾಗಾಗಿ ಬಿಟ್ಟಿದ ತಕ್ಷಣ ನಾನು ಹಾಸ್ಪಿಟ್ಲಿಗೆ ಹೋಗಬೇಕು ಅಂತ ಡಿಸೈಡ್ ಮಾಡಿಕೊಂಡು ಅವನ್ನ ಕೂರಿಸ್ಕೊಂಡು ಗಾಡಿನಲ್ಲಿ ಹೋಗ್ತಾ ಇದ್ದೆ. ಅವನ್ನ ಬಿಟ್ಟು ಬರೋಷ್ಟರಲ್ಲಿ ನನ್ನ ಮಗಳು ಕೂಡ ಮನೆಗೆ ಬಂದಿರ್ತಾಳೆ.
ಚೆನ್ನಾಗಿ ಬರಿ, ಬಾಯ್. ಹಾಂ.
ಅವನ್ನ ಬಿಟ್ಟಾದಮೇಲೆ ನಾನು ಹಾಸ್ಪಿಟ್ಲಿಗೆ ಬಂದೆ. ಕಾಮಾಕ್ಷಿ ಹಾಸ್ಪಿಟ್ಲ್ ನಿಯರ್ ಬೈ ಅಷ್ಟೇ, 5-10 ಮಿನಿಟ್ಸ್. ಸೊ ನನ್ನ ಜೊತೆ ಯಾರೂ ಇಲ್ಲದೇ ಇದ್ದಿದ್ದ ಕಾರಣ ನಾನೇನು ವೀಡಿಯೋ ಎಲ್ಲ ಒಳಗಡೆ ಎಲ್ಲ ಮಾಡೋಕ್ಕೋಗಲಿಲ್ಲ. ಹೋಗಿ ಡಾಕ್ಟ್ರಿಗೆ ಜನ್ರಲಲ್ಲೇ ತೋರಿಸ್ದೆ. ಅವರು ಮೂಳೆ ಡಾಕ್ಟ್ರಿಗೆ ಏನಾದರೂ ತೋರಿಸ್ತೀರಾ ಅಂದರು. ಇಲ್ಲ, ನಾನು ಎಲ್ಲೂ ಬಿದ್ದಿಲ್ಲ, ನಾನು ಮೂಳೆ ಡಾಕ್ಟ್ರಿಗೆ ಏನು ತೋರಿಸಲ್ಲ, ಜನ್ರಲಾಗಿ ಚೆಕಪ್ ಮಾಡಿಸ್ಕೋತೀನಿ ಅಂತ ಹೇಳಿ ಜನರಲ್ ಡಾಕ್ಟ್ರಿಗೆ ತೋರಿಸ್ದೆ. ಅವರು ನನಗೆ ಒಂದು ಮಂತ್ಗಾಗೋಷ್ಟು ಮಾತ್ರೆ ಕೊಟ್ಟಿದ್ದಾರೆ, ಕ್ಯಾಲ್ಶಿಯಂ ಕಮ್ಮಿ ಆಗಿದೆ ಅಂತ ಅಂದ್ಬಿಟ್ಟು. ಸೊ ಆನ್ the way ಬರೋವಾಗ ತುಂಬ ನನಗೆ ಕ್ಯಾಲ್ಶಿಯಂ ಕಮ್ಮಿ ಆಗಿದೆ ಅಂದಿದ ತಕ್ಷಣ ಶಾಕ್ ಆಯಿತು. ಹಾಲು ಕುಡೀರಿ ಯಥೇಚ್ಛವಾಗಿ. ಹಾಲು ನಾನು ಕುಡಿಯೋದೇ ಇಲ್ಲ. ಸೊ ನಾನು ಅಂದ್ಕೊಂಡೆ ಮೇ ಬಿ ಏನೋ ವಾಕ್ ಮಾಡುವಾಗ ಕಾಲೇನೋ ಅಂದರೆ ಮೀನ್ಸ್ ಒತ್ತಿ ಆಗುತ್ತಲ್ಲ, ಆ ಥರ ಆಗಿರ್ಬೋದು ಅಂತ. ಬಟ್ ಅವರು ಮೂಳೆ ಡಾಕ್ಟ್ರಿಗೆ ತೋರಿಸಿದ್ರೆ ಎಕ್ಸ್ರೇ, ಸ್ಕ್ಯಾನಿಂಗ್ ಏನಾದರೂ ಹೇಳ್ತಾರೆ. ಹಾಗಾಗಿ ನನಗೆ ಎರಡೂ ಕಾಲು ಪೇಯ್ನ್ ಇಲ್ಲ, ಒಂದೇ ಕಾಲು ಪೇಯ್ನ್. ಹಾಗಾಗಿ ಅವರು ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ 1 ಮಂತ್ಗಾಗೋಷ್ಟು, ತೊಗೊಂಡ್ರಾಯ್ತು ಅಂತ ಹೇಳಿ ಮಾತ್ರೆ ಎಲ್ಲ ತೊಗೊಂಡು ಮೆಡಿಕಲಲ್ಲಿ ಆನ್ the way ಬರುವಾಗ ಅವಳಿಗೆ ಕಾಯ್ತಾ ಇರ್ತಾಳೆ ನನ್ನ ಮಗಳು, ಏನಾದರೂ ಸ್ನ್ಯಾಕ್ ತೊಗೊಂಡು ಹೋಗೋಣ ಮನೆಗೆ ಅಂತ ಹೇಳಿ ಏನೇನು ಬೇಕೋ ನೋಡಿ ಮಾಡಿ ಅವ್ರಿಗೇನು ಇಷ್ಟ ಮಕ್ಕಳಿಗೆ ಅದನ್ನೆಲ್ಲ ತೊಗೊಂಡೆ. ತುಂಬ ಬಿಸಿಲಿದೆ. ಸೊ ಹಾಗಾಗಿ ಬಂದ ತಕ್ಷಣ ನನಗೆ ಮನೆಗೆ ಅವಳು ಕೂಡ ಬಂದಿದ್ಲು. ಎಲ್ಲೋಗಿದೆ ಮಮ್ಮಿ ಅಂತೆಲ್ಲ ಕೇಳ್ತಾಯಿದ್ಲು. ನನಗೆ ಮಲ್ಕೊಂಡ್ರೆ ಸಾಕಪ್ಪ ಅನ್ನಿಸ್ತಾ ಇತ್ತು. ಬೆಳಗ್ಗೆಯಿಂದ ಒಂಥರ ಮನ್ಸಿಗೂ ಬೇಜಾರು, ಮೂಡು ಸರಿ ಇರಲಿಲ್ಲ. ಹಾಗಾಗಿ ಸುಮ್ಮನೆ ಫೋನ್ ನೋಡ್ತಾ ಕಮೆಂಟ್ಗೆಲ್ಲ ರಿಪ್ಲೈ ಮಾಡ್ತಾ ಮಲ್ಕೊಂಬಿಟ್ಟೆ. ಅವಳು ತಂದಿದ್ದೆಲ್ಲ ಪ್ಲೇಟ್ಗೆ ಹಾಕ್ಕೊಂಡು ಬ್ಯಾಟಿಂಗ್ ಕೂಡ ಶುರು ಮಾಡಿದ್ದಾಳೆ. ಅವಳಿಗೇನೆಂದರೆ ಆಕಾಶ ಮೂರೇ ಗೇಣು. ಅವಳಿಗಿಷ್ಟ ಆಗಿರೋದು ಈ ಬ್ಲ್ಯಾಕ್ ಫಾರೆಸ್ಟ್ ಈ ಥರದ್ದೆಲ್ಲ ತಂದು ಕೊಟ್ಬಿಟ್ರೆ, ಕೇಕೆಲ್ಲ, ಪೇಸ್ಟ್ರಿ ಈ ಥರದ್ದೆಲ್ಲ ತುಂಬ ಇಷ್ಟಪಟ್ಕೊಂಡು ತಿನ್ಕೋತಾಳೆ. ಸೊ ನಾನು ಕೂಡ ಸ್ವಲ್ಪ ಟೇಸ್ಟ್ ಮಾಡ್ತಾಯಿದ್ದೀನಿ ಹೇಗಿದೆ ಅಂತ ಅಂದ್ಬಿಟ್ಟು. ತುಂಬ ಮೈಲ್ಡಾಗಿತ್ತು, ಅಂಥ ಸ್ವೀಟ್ ಸ್ವೀಟ್ ಮೊಕ್ಕೊಡಿಯೋ ಥರ ಅತೀ ಸ್ವೀಟ್ ಆ ಥರದ್ದೆಲ್ಲ ಏನೂ ಇರಲಿಲ್ಲ. ಹಾಗಾಗಿ ನಾನು ಕೂಡ ಸ್ವಲ್ಪ ಟೇಸ್ಟ್ ಮಾಡಿದೆ. ಅವಳಿಗೆ ಕೊಡ್ಲೋ ಬೇಡವೋ, ತಿನ್ನಿಸ್ಲೋ ಬೇಡವೋ, ತಿನ್ನಿಸ್ಬಿಟ್ರೆ ನನಗಿರಲ್ಲ, ಖಾಲಿ ಮಾಡಿಬಿಡ್ತಾರೆ ಮಮ್ಮಿ ಎಲ್ಲ ಅನ್ನೋ ಥರ ಬಿಹೇವ್ ಮಾಡಿಕೊಂಡು. ಈ ಜುಗ್ಗಿ ಅಂದರೆ ಅಂತಿಂಥ ಜುಗ್ಗಿ ಅಲ್ಲ ಅವಳು, ಅವರಪ್ಪನ್ನೇ ಮೀರಿಸ್ತಾಳೆ ಜಿಬ್ಣತನದಲ್ಲಿ. ಸೊ ಹಿಂಗೆ ಹಾಕ್ಬಿಟ್ಟು ನೋಡಿ, ನನಗೆ ಇಲ್ಲ ಎಲ್ಲ ನಿನಗೆ ತಿನ್ನಿಸ್ಬಿಟ್ಟೆ ಅಂತ ಹೇಳ್ತಾಯಿದ್ಲು.
Hi friends, very good morning. ನಿನ್ನೆಯಿಂದ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ನಿನ್ನೆ ಹಾಸ್ಪಿಟ್ಲಿಗೆ ಹೋಗಿ ಬಂದಮೇಲೆ ಸ್ವಲ್ಪ ಟ್ಯಾಬ್ಲೆಟ್ ಎಲ್ಲ ಕೊಟ್ಟರು. ಸೊ ತೊಗೊಂಡ್ಮೇಲೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕೇ ಆಗಲಿಲ್ಲ. ಯಾಕಂದರೆ ಮತ್ತೆ ತುಂಬ ಬೇಜಾರಾಯಿತು ನಿಜಕ್ಕೂ ಹೇಳಬೇಕು ಅಂದರೆ. ವಿಷಯ ಇಷ್ಟೇ, ಏನೋ ಮತ್ತೆ ಎಕ್ಸಾಮ್ಸ್ ಎಲ್ಲ ಪೋಸ್ಟ್ಪೋನ್ ಮಾಡಿದ್ದಾರೆ ಅಂತ ನ್ಯೂಸಲ್ಲೆಲ್ಲ ನೀವು ನೋಡಿರ್ತೀರ ಅನ್ಕೋತೀನಿ. ಸೊ ಎಲ್ಲ ಓದಿಸಿ ಇಷ್ಟೆಲ್ಲ ಇಷ್ಟು ದಿನ ಕಷ್ಟಪಟ್ಟು ಎಲ್ಲ ವ್ಯರ್ಥ ಆಯ್ತಲ್ಲ, ಯಾಕೆ ಹಿಂಗೆ ಮಾಡ್ತಾಯಿದ್ದಾರೆ ಈ ಗೌರ್ಮೆಂಟ್ ಅವರು ಅಂತ ತಲೆ ಕೆಡಿಸ್ಕೊಂಡು ವೀಡಿಯೋ ಮತ್ತೆ ಸ್ಟಾರ್ಟ್ ಮಾಡೋಕ್ಕಾಗಲೇ ಇಲ್ಲ. ಅದಕ್ಕೆ ಈಗ early morning 5:30. So after 1 week gap ಮತ್ತೆ ನಾನು ನನ್ನ ಹ್ಯಾಪಿ ಪ್ಲೇಸ್ಗೆ ಬಂದಿದ್ದೀನಿ. ಅಂದರೆ ಪಾರ್ಕಲ್ಲಿ ವಾಕ್ ಮಾಡ್ತಾ ಇರೋಂಥದ್ದು. ಒಂದು 2 ಡೇಸ್ ಏನೋ ಮುಂದೆ ಹೋಗಿರ್ಬೋದು, ಬಟ್ ಇನ್ನೂ ಸರ್ಕ್ಯುಲೇಷನ್ ಮೆಮೊ ಮೆಸೇಜ್ ಏನೂ ಬಂದಿಲ್ಲ. ಹಾಗಾಗಿ ಸ್ವಲ್ಪ ಕಾಲು ಪೇನು ಕಮ್ಮಿ, ಅಂದರೆ ಮೀನ್ಸ್ ಮಾತ್ರೆ ತೊಗೊಂಡಿರೋದಕ್ಕೇನೋ ಕಾಲು ಪೇನ್ ಇಲ್ಲ. ನೋಡೋಣ, 1 ಮಂತ್ಗಾಗೋಷ್ಟು ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ. ಕ್ಯಾಲ್ಶಿಯಂ ಕಮ್ಮಿ ಆಗಿದೆಯಂತೆ ನನಗೆ. ಸೊ 1 ಮಂತು ಇಷ್ಟಿಷ್ಟು ದಪ್ಪ ಮಾತ್ರೆ ನುಂಗ್ಬೇಕಲ್ಲ ಅಂತ ಬೇಜಾರು. ಏನು ಮಾಡೋಕ್ಕಾಗಲ್ಲ. Once again very good morning.
ಈಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಸ್ಟೇ ಟ್ಯೂನ್ಡ್.
ಎಲ್ಲ ನನಗೆ ಕೇಳೋರೆ, ಒಂದು ದಿನನೂ ಮಿಸ್ ಮಾಡದೆ ವಾಕಿಗೆ ಬರ್ತಾಯಿದ್ರಿ ಕಂಟಿನ್ಯೂಸ್ ಆಗಿ, ಯಾಕೆ ಒಂದು ವಾರದಿಂದ ಬಂದಿಲ್ಲ, ಏನಾಯಿತು, ಹುಷಾರಿಲ್ವಾ, ಯಾಕೆ ಬಂದಿಲ್ಲ ಅಂತ ಪ್ರತಿಯೊಬ್ಬರು ನನ್ನನ್ನು ಕೇಳ್ತಾನೆ ಇದ್ದರು. I think ಈಗ ಟೈಮ್ ಬಂದು 5:30 ಅನಿಸುತ್ತೆ. ಏನೋ ಒಂಥರ ನಾನೇನೋ ಕಳ್ಕೊಂಡಿದ್ದೆ, ನಾನೇನೋ ಮಿಸ್ ಮಾಡ್ಕೋತಾ ಇದ್ದೆ, ಅದು ಮತ್ತೆ ನನಗೆ ಸಿಕ್ತು ಅನ್ನೋ ಥರ ನನಗೆ ನಿಜಕ್ಕೂ ಫೀಲ್ ಆಗ್ತಾಯಿತ್ತು. ಅದು ಅನುಭವಿಸ್ದವ್ರಿಗೆ ಗೊತ್ತಿರುತ್ತೆ ಆ ಫೀಲ್, ನಾವು ಹೇಳಿದ್ರೆ ಅದು ಅರ್ಥ ಆಗೋದಿಲ್ಲ. ಏನೋ ಕಳ್ಕೊಂಡಾಗ ಅದು ಮತ್ತೆ ಸಿಕ್ಕಿದಾಗ ಏನೋ ಒಂಥರ ಖುಷಿ ಆಗುತ್ತಲ್ಲ, ಆ ಖುಷಿ ಮುಂದೆ ಬೇರೆ ಏನಿಲ್ಲ ಅಂತ ಅನ್ಕೋತೀನಿ. ಸೊ ವಾಕೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದಾಗ ನನಗೆ ಕೆಲಸದ ರಾಶಿನೇ ಕಾಯ್ಕೊಂಡಿತ್ತು. ಯಾಕಂದರೆ ಅವರೆಲ್ಲ ನೆನ್ನೆ ಎಲ್ಲ ಗಬ್ಬು ಹೇಳ್ಸಿಟ್ಟಿದ್ರು. ಸೊ ಅದನ್ನೆಲ್ಲ ಕ್ಲೀನ್ ಮಾಡಬೇಕಿತ್ತು. ಎಲ್ಲ ಸೋಪ್ ಆಯಿಲ್ ಹಾಕೊಂಡು ತೊಳೆದು ಮತ್ತೆ ರಂಗೋಲಿ ಎಲ್ಲ ಬಿಟ್ಟಿದ್ದೀನಿ. ಸೊ ನಿಜಕ್ಕೂ ಅದು ಸ್ಮೆಲ್ ಅಂತೂ ಇನ್ನೂ ಹೋಗೇ ಇರಲಿಲ್ಲ. ಸ್ವಲ್ಪ ಬಟ್ಟೆ ಎಲ್ಲ ಇತ್ತು, ವಾಶ್ ಮಾಡಿದೆ, ಹೊಸ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಪೋರ್ಟಿಕೋ ಎಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆ ಮನೆಗೆ ಬಂದೆ. ಸ್ವಲ್ಪ ಹಾಲು ಕಾಯೋಕ್ಕಿಟ್ಟೆ, ಕಾಫಿ ಮಾಡೋಣ ಅಂತ ಹೇಳಿ. ಜೊತೆಗೆ ವಾಕಿಂದ ಬರುವಾಗ ತರಕಾರಿ ಏನೇನು ಖಾಲಿಯಾಗಿತ್ತು ಎಲ್ಲ ನೋಡಿ ಮಾಡಿ ತೊಗೊಂಬಂದೆ. ಬಂದ ತಕ್ಷಣ ನನ್ನ ಮಗಳಿಗೆ ಹಾಲಿಡೇ, ಒಂದು ಎಕ್ಸಾಮ್ 2 ಡೇಸ್ ಹಾಲಿಡೇ. ಸೊ ಹಾಗಾಗಿ ಅವಳು ತರಕಾರಿ ಎಲ್ಲ ಬಿಡಿಸ್ಕೊಡ್ತೀನಿ ಕೊಡಿ ಮಮ್ಮಿ ಅಂತ ಹೇಳಿ ಬೀನ್ಸ್, ಕ್ಯಾರೆಟ್, ಆನಿಯನ್ ಎಲ್ಲನೂ ಬಿಡಿಸಿ ಕೊಡ್ತಾ ಇದ್ದಾಳೆ. ಸೊ ನಾನು ಅಷ್ಟರಲ್ಲಿ ಸೋಫಾಸ್ ಎಲ್ಲ ನೀಟಾಗಿ ಕೊಡ್ಕೊಬಿಡೋಣ, ಎಲ್ಲ ಧೂಳಾಗಿತ್ತಲ್ಲ ಅಂತ ಎಲ್ಲ ಕೊಡ್ಕೋತಾ ಇದ್ದೆ. ಅಷ್ಟರಲ್ಲಿ ಹಾಲು ಕೂಡ ಉಕ್ಕು ಬಂತು, ತರಕಾರಿ ಕೂಡ ಕಟ್ ಮಾಡಿಕೊಂಡೆ. ಏನು ಮಾಡೋಣ ಇವತ್ತು ವೆಜ್ ದಮ್ ಬಿರಿಯಾನಿ ಮಾಡೋಣ ಅಂತ ಹಸಿ ಬಟಾಣಿ ಮತ್ತು ಬೀನ್ಸ್ ಮತ್ತು ಕಾಲಿಫ್ಲವರ್, ಗೆಡ್ಡೆಕೋಸು ಎಲ್ಲ ಹಾಕಿ ಕ್ಯಾಪ್ಸಿಕಮ್, ಈರುಳ್ಳಿ, ಟೊಮೆಟೊ, ಹಸಿರುಮೆಣ್ಸಿಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡೆ. ಸೊ ಇವಳು ಪಚಡಿ ಅಂತೂ ಬೇಕೇ ಬೇಕು, ಅದಕ್ಕೆ ಮೊಸರು ಬಜ್ಜಿ, ಅವಳು ಸೌತೆಕಾಯಿ ಎಲ್ಲ ಹುರ್ಕೊಡ್ತಾ ಇದ್ದಾಳೆ. ಕುಕ್ಕರ್ ಇಟ್ಕೊಂಡು ತುಪ್ಪ ಹಾಕ್ಕೊಂಡೆ 2 ಸ್ಪೂನ್, ಜೊತೆಗೆ 2 ಸ್ಪೂನ್ ಆಯಿಲ್ ಕೂಡ ಹಾಕ್ಕೊಂಡೆ. ಹಾಕ್ಕೊಂಡು ಈರುಳ್ಳಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೊಳ್ಳೋದು. ಈರುಳ್ಳಿ ಫ್ರೈ ಆದಮೇಲೆ ಎಲ್ಲ ಸ್ಪೈಸಸ್, ಚಕ್ಕೆ, ಲವಂಗ, ಕಸೂರಿ ಮೇಥಿ, ಓಂಕಾಳು, ಪಲಾವ್ ಎಲೆ ಎಲ್ಲನೂ ಹಾಕಿ ಹಸಿರುಮೆಣ್ಸಿಕಾಯಿ ಹಾಕಿ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳೋದು. ಎಲ್ಲ ಆದಮೇಲೆ ಸ್ವಲ್ಪ ಅರಶಿನ ಪುಡಿ ಹಾಕಿ ಮನೇಲಿ ಮಾಡಿದಂಥ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನ ಕೂಡ ಆ್ಯಡ್ ಮಾಡಿಕೊಂಡೆ. ಘಮ್ ಅಂತ ಮನೆ ಫುಲ್ಲು ಅರೋಮ ತುಪ್ಪದ ವಾಸನೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ತಕ್ಷಣ ಮನೆ ಫುಲ್ಲು ಘಮ್ ಅಂತಿತ್ತು. ಸ್ವಲ್ಪ ಕಸೂರಿ ಮೇಥಿ ಕೂಡ ಆ್ಯಡ್ ಮಾಡ್ಕೊಂಡಿದ್ದೆ ನಾನು ತುಪ್ಪಕ್ಕೆ ಒಗ್ಗರಣೆಗೆ, ಅದಕ್ಕೆ ಫ್ಲೇವರ್ ಎನ್ಹಾನ್ಸ್ ಆಗಿ ಬರ್ತಾಯಿತ್ತು. ಸೊ ಇಷ್ಟೆಲ್ಲ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಟೊಮೆಟೊ, ಒಂದೆರಡು ಟೊಮೆಟೊ ಕಟ್ ಮಾಡ್ಕೊಂಡಿದ್ದೆ. ಆ ಎಲ್ಲ ತರಕಾರಿಗಳನ್ನೂ ಹಾಕಿ ಚೆನ್ನಾಗಿ ತೊಳಿಬೇಕು. ಇವಾಗಂತೂ ಯಾವ ನೀರಲ್ಲಿ ಬೆಳೀತಾರೋ ಗೊತ್ತಾಗಲ್ಲ. ಹಸಿ ಬಟಾಣಿಗೆಲ್ಲ ಕಲರ್ ಹಾಕ್ತಾರಂತೆ. ಕಲರ್ ಅಂತೂ ನಮ್ಮ ಇಂಡಿಯಾದಲ್ಲಿ, ಕರ್ನಾಟಕದಲ್ಲಿ ಬ್ಯಾನ್ ಆಗಿದೆ. ಗೋಬಿಗೆಲ್ಲ ಕಲರ್ ಹಾಕೋಂಗಿಲ್ಲ. ಹಾಗಾಗಿ ಚೆನ್ನಾಗಿ ತೊಳೆದು ಸ್ಪೈಸಸ್ ಆ್ಯಡ್ ಮಾಡಿಕೊಂಡೆ. 1 ಸ್ಪೂನ್ ಗರಂ ಮಸಾಲ, 1 ಸ್ಪೂನ್ ಅಚ್ಕಾರದ ಪುಡಿ, ಸ್ವಲ್ಪ ಕಿಚನ್ ಕಿಂಗ್ ಮಸಾಲ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಅಕ್ಕಿನ ನೆನೆಸ್ಬಿಟ್ಟು ಅರ್ಧ ಗಂಟೆ ತೊಳ್ಕೊಂಡಿದ್ದೆ. ಅಕ್ಕಿನೂ ಚೆನ್ನಾಗಿ ಸೇರಿಸ್ಕೊಂಡು ಹುರ್ಕೋತಾ ಇದ್ದೀನಿ. ಒಂದು 10 ನಿಮಿಷ ಹುರ್ಕೋಬೇಕು. ಹುರ್ಕೊಂಡು 1 ಲೋಟ ಅಕ್ಕಿಗೆ 2 ಲೋಟ ನೀರು ಹಾಕ್ಕೊಂಡು ಸ್ವಲ್ಪ ಮೊಸರು ಸೇರಿಸ್ಕೊಂಡು ಕುದಿಯಕ್ಕೆ ಬಿಟ್ಟೆ. ಜೊತೆಗೆ ಮೊಸರು ಬಜ್ಜಿ ಕೂಡ ರಾಯ್ತ,
ಮಾಡ್ಕೊಳ್ಳೋಣ ಅಂತ ಆನಿಯನ್, ಟೊಮೆಟೊ ಎಲ್ಲ ಕಟ್ ಮಾಡಿಕೊಂಡೆ. ಈ ಕಡೆ ಪಲಾವು ಎಲ್ಲ ಕುದೀತಾ ಇತ್ತು. ನಾನು ಮಾಡ್ತಾ ಇರೋದು ಇವತ್ತು ದಮ್ ಬಿರಿಯಾನಿ. ವಿಷಲ್ ಹಾಕಿಸಿ ಮಾಡ್ತಾ ಇಲ್ಲ, ಹಾಗೆ ದಮ್ ಕಟ್ಟಿ ಮಾಡೋಣ ಅಂತ ಹೇಳಿ ದಮ್ ಬಿರಿಯಾನಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಮೊಸರು ಹಾಕಿದ್ದೆ, ಜೊತೆಗೆ ನಿಂಬೆಹಣ್ಣು ಹಾಕಿದ್ರೆ ಟೇಸ್ಟು ಇನ್ನೂ ರಿಚ್ಚಾಗಿ ಬರುತ್ತೆ ಅಂತ ಹೇಳಿ. ಸ್ವಲ್ಪ ಬೇಕಿದ್ರೆ ನೀವು ಇದಕ್ಕೆ ಇದೇ ಪಲಾವ್ಗೆ ಗೋಡಂಬಿ ಕೂಡ ಸೇರಿಸ್ಕೋಬೋದು. ನಾನು ಹಸಿ ಬಟಾಣಿ ಹಾಕಿದ್ನಲ್ಲ, ಸೊ ಹಾಗಾಗಿ ಗೋಡಂಬಿ ಏನು ಸೇರಿಸ್ಕೊಳ್ಳಿಲ್ಲ. ಇಷ್ಟೆಲ್ಲ ಮಾಡಾದಮೇಲೆ ನಾನು ಕಾಫಿ ಮಾಡಿ ಒಂದು ಲೋಟ ಕುಡಿಯೋಣ ಅಂತ ಕೂತ್ಕೊಂಡೆ. ಇವಳು ನೋಡಿ, ಇವಳು ಸುಬ್ಬಿ, ಅವ್ರ ಪಪ್ಪಂದಾಗಲೇ ಆಲ್ರೆಡಿ ಸ್ನಾನ ಆಗಿ ಹೊರಡೋಕ್ಕೆ ರೆಡಿಯಾಗಿದ್ದರು. ಯಾಕಂದರೆ ಸಮಾವೇಶ ನಡೀತಾ ಇದೆ ಮೈಸೂರಲ್ಲಿ, ರಾಜ್ಯ ಮಟ್ಟದ್ದು ನೌಕರರ ಸಂಘದ್ದು ಡಿಸ್ಟಿಕ್ ಲೆವೆಲ್ದು ಸಮಾವೇಶ ನಡೀತಾ ಇದೆ. ನಮ್ಮದೇ ಕೇಟ್ರಿಂಗ್ ಇತ್ತು 2,500 ಜನಕ್ಕೆ. ಅವ್ರ ಪಾಡಿಗೆ ಅವ್ರು ಸ್ನಾನ ಮಾಡಿಕೊಂಡು ಹೊರಡೋಕ್ಕೆ ರೆಡಿಯಾದರು. ತಿಂಡಿಗೆ ಬ್ರೇಕ್ಫಾಸ್ಟ್ಗೆಲ್ಲ ಕಾಯ್ತಾ ಇಲ್ಲ ಅವರು, 2-3 ಡೇಸಿಂದ ಬ್ಯುಸಿ ಇದ್ದಾರೆ. ನಾನು ಫಸ್ಟ್ ನೆಮ್ಮದಿಯಾಗಿ ಕುತ್ಕೊಂಡು ಪಲಾವ್ದು ಕುದಿ ಬರೋ ತನಕ ಒಂದು ಲೋಟ ಕಾಫಿ ಕುಡಿಯೋಣ ಅಂತ ಕುಡಿತಾ ಇದ್ದೀನಿ. ಇವಳು ಇದ್ದಾಳಲ್ಲ, ಇವಳು ಸುಬ್ಬಿ, ಎಷ್ಟು ಮಾತು ಕಲ್ತಿದ್ದಾಳೆ ಅಂದರೆ ಹೋಗಾಡ್, ನನಗೆ ಒಂದೊಂದ್ಸಲ ನಿಜಕ್ಕೂ ಸಿಟ್ಟು ಬರುತ್ತೆ. ಹೆಂಗಾದರೂ ಲೂಸ್ ಥರ ಮಾತಾಡ್ಕೊಳ್ಳಿ ಅಂತ ಹೇಳಿ ನನ್ನ ಪಾಡು ನಾನು ನನ್ನ ಕಾಫಿನ ಎಂಜಾಯ್ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಸತೀಶ್ ಕೂಡ ರೆಡಿ ಆದರು. ಯಾಕೆ ಇಷ್ಟೊಂದು ಕಾಫಿ ಕೊಟ್ಟಿದ್ಯಾ ಈ ಬೇಸಿಗೆಲಿ, ಆಫ್ ಕೊಡು ಸಾಕು ಅಂತ ಹೇಳಿದ್ರು. ಸೊ ಹಾಗಾಗಿ ಅವ್ರಿಗೆ ಕುತ್ಕೊಂಡು ಕಾಫಿ ಕುಡಿಯೋಷ್ಟು ಆಗಿನ್ನೂ ಟೈಮ್ ಎಷ್ಟು ಗೊತ್ತಾ ಫ್ರೆಂಡ್ಸ್, 7 ಅಷ್ಟೇ, 7 o'clock ಅಷ್ಟೇ. ಇಷ್ಟೆಲ್ಲ ಕೆಲಸ ಮಾಡಿದ್ದೀನಿ, ವಾಕ್ ಮುಗಿಸ್ಕೊಂಡು ಬಂದು 10 ನಿಮಿಷನೂ ಕೂತ್ಕೊಂಡು ಕಾಫಿ ಕುಡಿಲಿಲ್ಲ, ಅದು ನಂಗೆ ತುಂಬ ಬೇಜಾರು. ಅಷ್ಟರಲ್ಲಿ ನನ್ನ ದಮ್ ಬಿರಿಯಾನಿ ಕೂಡ ತುಂಬ ಚೆನ್ನಾಗಿ ರೆಡಿಯಾಗಿತ್ತು. ನೋಡಿ ಎಷ್ಟು ಕಲರ್ಫುಲ್ಲಾಗಿ ನ್ಯಾಚುರಲ್ ಆಗಿ ಬಂದಿದೆ. ನಾನು ಯಾವುದೇ ರೀತಿ ಆ್ಯಡೆಡ್ ಕಲರ್ ಅಥವಾ ಏನೂ ಹಾಕಿಲ್ಲ, ಫುಡ್ ಇಂಗ್ರೀಡಿಯೆಂಟ್ಸ್ ಏನೂ ಆ್ಯಡ್ ಮಾಡಿಲ್ಲ. ಒಂದ್ಸಲ ಟ್ರೈ ಮಾಡಿ ಟೇಸ್ಟ್ ಹೇಗೆ ಬಂತು ಅಂತ ಖಂಡಿತವಾಗ್ಲೂ ನಂಗೆ ಹೇಳಿ. ಇಷ್ಟೆಲ್ಲ ತರಕಾರಿ ಹಾಕಿ ಮಾಡಿದ್ದೀನಿ, ಯಾಕಂದರೆ ಮಕ್ಕಳು ತರಕಾರಿ ತಿನ್ನಲ್ಲ, ಈ ರೀತಿ ಹಾಕಿ ಸೇರಿಸಿ ಮಾಡಿದ್ರೆ ತಿಂತಾರೆ ಅನ್ನೋ ಒಂದು ಗುಡ್ ಇಂಟೆನ್ಷನಿಂದ ಮಾಡಿದ್ದು ನಾನು. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಗಾರ್ನಿಷ್ಗೆ ಕಟ್ ಮಾಡಿ ಹಾಕಿದೆ. ಈ ಕಡೆ ಸೈಡ್ ನಮ್ಮ ಮೊಸರು ಬಜ್ಜಿ ಅಥವಾ ರಾಯ್ತ ಕೂಡ ರೆಡಿ ಆಯಿತು. ಸೌತೆಕಾಯಿ, ಟೊಮೆಟೊ, ಈರುಳ್ಳಿ, ಮೊಸರು, ಉಪ್ಪು ಎಲ್ಲ ಸೇರಿಸಿ ಒಂದೆರಡು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕಿದ್ರೆ ರಾಯ್ತ ಸಿಂಪಲ್ಲಾಗಿ ರೆಡಿ ಆಗಿಬಿಡುತ್ತೆ. ಇಷ್ಟೆಲ್ಲ ಕೆಲಸ ಆದಮೇಲೆ ಮಕ್ಕಳದೆಲ್ಲ ಸ್ನಾನ ಆಗಿತ್ತು. ಬಟ್ಟೆ ಕೂಡ ವಾಶ್ ಮಾಡೋಣ ಅಂತ ಹೇಳಿ, ಸಿಂಪಲ್ ಸ್ವಲ್ಪ ಬಟ್ಟೆ ಇದ್ದರೆ ನಾನೆಲ್ಲ ಮಿಷಿನ್ಗೆ ಹಾಕೋದಿಲ್ಲ, ಸೊ ಕೈಯಲ್ಲೇ ವಾಶ್ ಮಾಡೋಂಥದ್ದು ನಾನು. ಸೊ ಬಟ್ಟೆ ಕೂಡ ಎಲ್ಲ ನೆನೆಸ್ದೆ ವಾಶ್ ಮಾಡೋಣ ಅಂತ. ಅಡುಗೆ ಮನೆ ಫುಲ್ಲು ಕಸ ಎಲ್ಲ ಕ್ಲೀನ್ ಮಾಡಿ, ಅಡುಗೆ ಮನೆ ಒಂದು ಹ್ಯಾಪಿ ಪ್ಲೇಸ್, ಕ್ಲೀನ್ ಆದರೆ ಅರ್ಧ ಕೆಲಸ ಮುಗ್ದಾಗೆ. ಸೊ ಫಸ್ಟು ತಿಂಡಿ ಮಾಡಿದೆಲ್ಲ ಸೈಡ್ಗೆ ಎತ್ತಿಟ್ಬಿಟ್ಟು, ಅವಾಗಿನ್ನೂ 7:30 ಟೈಮು. ಸೊ ಹಾಗಾಗಿ ಎಲ್ಲ ಅಡುಗೆ ಮನೇನ ಫಸ್ಟಿಗೆ ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಪಾತ್ರೆ ಇತ್ತು, ಆಮೇಲಿಂದ ತೊಳೆದು ಬಿಡೋಣ ಅಂತ ಹೇಳಿ ಅದನ್ನು ಕೂಡ ತೊಳೆದುಬಿಟ್ಟು ಸ್ಲ್ಯಾಬೆಲ್ಲ ಸೋಪ್ ಆಯಿಲ್ ಹಾಕ್ಕೊಂಡು ಮತ್ತೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ನೋಡಿ, ಒಂದು ಪಾತ್ರೆನೂ ಇಲ್ಲದೆ ಇರೋ ಥರ ನೀಟಾಗೆಲ್ಲ ತೊಳ್ಕೊಂಡೆ. ಕಸ ಒಂದು ಕೊಡಬೇಕಿತ್ತು ಬ್ಯಾಲೆನ್ಸ್, ಕೊಟ್ರಾಯ್ತು ಕಸ ಬಂದಿದ ತಕ್ಷಣ ಅಂತ ಹೇಳಿ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೆ ಅಡುಗೆ ಮನೆಯೆಲ್ಲ. ಇಷ್ಟೆಲ್ಲ ತಿಂಡಿ ಮಾಡಾದಮೇಲೆ ಅಡುಗೆ ಮನೆ ಮತ್ತೆ ಗಲೀಜಾಗೇ ಆಗುತ್ತೆ, ಕಸ ಹೊಡಿಲೇಬೇಕಾಗುತ್ತೆ. ಫಸ್ಟಿಗೆ ನಾನು ಮೇಲ್ಗಡೆ ಕ್ಲೀನ್ ಮಾಡಿಕೊಂಡ್ರೆ ಕೆಳಗಡೆ ಮಾಡ್ಕೊಳ್ಳೋಣ ಅಂತ ಹೇಳಿ ನನ್ನ ಮಗಳಿಗೆ ಹೇಳ್ದೆ, ನಾನು ಸೋಫಾ ಎಲ್ಲ ಕುಡ್ಕೊಡ್ತೀನಿ, ನೀನು ಕಸ ಎಲ್ಲ ಗುಡಿಸು ಅಂತ. ಯಾಕಂದರೆ ಇವತ್ತು ಅವಳಿಗೆ ಹಾಲಿಡೇ ಇದ್ದಿದ್ದ ಕಾರಣ.
ಆಯಿತು ಮಮ್ಮಿ, ನಾನು ಗುಡಿಸ್ಕೊಡ್ತೀನಿ ಅಂತ ಹೇಳಿದ್ಲು. ಸೊ ನಾನು ಅಷ್ಟೇ ಬೆಡ್ ಸ್ಪ್ರೆಡ್ ಸೋಫಾಸ್ ಎಲ್ಲನೂ ನೀಟಾಗಿ ಕೊಡುಕೊಂಡು, ನಮಗೇನು ಇವತ್ತು ವಾರ ಇರಲಿಲ್ಲ. ಸೊ ಹಾಗಾಗಿ ನಾನು ಯಾವುದು ಎಲ್ಲ ಚೇಂಜ್ ಮಾಡಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕಿಟಕಿ ಎಲ್ಲ ಒರೆಸ್ಕೊತಾ ಇದ್ದೆ. ಎಲ್ಲ ಕೊಡವಾದ್ಮೇಲೆ ನನ್ನ ಮಗಳು ಒಂದು ಪೊರ್ಕೆ ತೊಗೊಂಬ, ಕಸುಮೊರ ತೊಗೊಂಬ ಅಂತ ಎಲ್ಲ ಹೇಳಿ ಅವಳು ಕೂಡ ಕಸ ಎಲ್ಲ ಗುಡಿಸ್ಕೊಡ್ತಾ ಇದ್ದಾಳೆ ನನಗೆ. ಸಣ್ಣ ಪುಟ್ಟ ಕೆಲಸಗಳು ನಾವು ಮಕ್ಕಳಿಗೆ ಮನೇಲಿ ಕಲಿಸ್ಬೇಕಾಗತ್ತೆ. ಎಲ್ಲನೂ ನಾವೇ ಬರ್ಡನ್ ತೊಗೊಂಡು ಮಾಡೋಕ್ಕಾಗಲ್ಲ. ಅವ್ರಿಗೂ ಸ್ವಲ್ಪ ಜವಾಬ್ದಾರಿ ಬರೋದು ಯಾವಾಗ ಪ್ರತಿಯೊಂದು ನಾವೇ ಮಾಡ್ತಾ ಕೂತ್ಕೊಂಡ್ರೆ. ಅಷ್ಟರಲ್ಲಿ ನನ್ನ ಮಗ ಕೂಡ ಟ್ಯೂಷನ್ ಮುಗಿಸ್ಕೊಂಡು ಬಂದ 8 ಗಂಟೆಗೆ. ಅವನಿಗೆ ಮಧ್ಯಾಹ್ನ ಎಕ್ಸಾಮ್ ಇದ್ದಿದ್ದ ಕಾರಣ ಅವನು ಕೂತ್ಕೊಂಡು ಸ್ವಲ್ಪ ಹೊತ್ತು ಓದ್ಕೋತಾ ಇದ್ದಾನೆ. ಎಕ್ಸಾಮ್ ಅಂತಂದರೆ ಈಗ ರಿವಿಷನ್ ಥರ ಮಾಡ್ತಾ ಇದ್ದಾರೆ. ಗೌರ್ಮೆಂಟಿಂದ ಅನೌನ್ಸ್ ಆಗಿದೆ, ಮುಂದೂಡಲಾಗಿದೆ ಅಂತ ಹೇಳಿ ನಮಗೆ ಮೆಮೊ ಕೂಡ ಬಂತು. ಅಷ್ಟರಲ್ಲಿ ಅವನು ಕೂಡ ಓದ್ಕೋತಾ ಇದ್ದಾನೆ. ಅವನದು ಇದ್ದಿದ್ದೇ ಕಿತಾಪತಿಗಳು, ಏನೇನೋ ರೇಗ್ಸೋದು, ಅವಳಿಗೇನೋ ಕಾಲು ಎಳೆಯೋದು, ಈ ಥರದ್ದೆಲ್ಲ ಮಾಡ್ತಿರ್ತಾನೆ one by one, one by one. So ಹಾಗಾಗಿ ಅವನ ಮಾತಿಗೆ ನಾನೇನು ಅಷ್ಟೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಾನು ಫೈನಲಿ ಎಲ್ಲ ಕಸ ಎಲ್ಲ ಗುಡ್ದಾದ್ಮೇಲೆ ನೀಟಾಗಿ ನೆಲ ಎಲ್ಲ ಮಾಪ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಮನೇಲೆಲ್ಲ ಮಾಪ್ ಮಾಡಿಕೊಂಡ್ರೆ ಫಸ್ಟ್ ಮನೆ ಕ್ಲೀನ್ ಆಗಿಬಿಡ್ಬೇಕು ನನಗೆ, ಆಮೇಲೆ ಮಿಕ್ಕಿದ ಕೆಲಸ ಹೆಂಗಾದರೂ ಆಗಲಿ ಅಂತ ಹೇಳಿ. ಸೊ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಒಂದು ಕಡೆಯಿಂದ ಕಸ ಎಲ್ಲ ನೀಟಾಗಿ ಕ್ಲೀನ್ ಆದ್ರೇ ಮನೆ ಒರ್ಸೋಕ್ಕೆ ಚಂದ. ಕಸ ಕಸ ಸಿಕ್ಬಿಟ್ರೆ ನಿಜ ಮನೆ ಕ್ಲೀನ್ ಮಾಡೋಕ್ಕೆ ಹಿಂಸೆ ಅನಿಸ್ಬಿಡುತ್ತೆ. ಸೊ ನೀವು ಎಷ್ಟು ಜನ ನನ್ನ ಥರ ಇದ್ದೀರಾ ಕಮೆಂಟಲ್ಲಿ ತಿಳಿಸಿ. ಸೊ ನಾನು ಕೂಡ ಕಾಯ್ತಾ ಇರ್ತೀನಿ. ಎಲ್ಲ ನೀಟಾಗಿ ಮಾಪ್ ಮಾಡ್ಕೋತಾ ಇದ್ದೆ. ಅಷ್ಟರಲ್ಲಿ ಯಾವುದೋ ಕಾಲ್ ಕೂಡ ಬಂತು ನನಗೆ ಆ ಊರಿಂದ. ಮಾತಾಡಿಕೊಂಡು ಅಪ್ಪ ಅಮ್ಮ ಜೊತೆ, ಅಮ್ಮ ಹೆಲ್ತ್ ಹೇಗಿದೆ, ಸುಮಾರು ಜನ ಕೇಳ್ತಿರ್ತೀರ, ಅಮ್ಮ ಹೇಗಿದ್ದಾರೆ, ನಿಮ್ಮಮ್ಮ ಹುಷಾರಾಗಿದ್ದಾರಾ ಇವಾಗ ಅಂತೆಲ್ಲ. Thank you for concern, care, love. ಅಮ್ಮ ತುಂಬ ಚೆನ್ನಾಗಿದ್ದಾರೆ, ಪರವಾಗಿಲ್ಲ. ಪಾಪ ಅವರು ಬಂದಿಲ್ಲ, ಯಾಕಂದರೆ ಮಗಳು ಎಕ್ಸಾಮ್ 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 ಅಂತ ಅಂತಿರ್ತೀನಲ್ವ, ಅಮ್ಮ ಬಂದುಬಿಟ್ರೆ ಅವ್ರು ಓದಲ್ಲ ಬರೆಯಲ್ಲ. ಸೊ ಹಾಗಾಗಿ ಅಮ್ಮ ಕೂಡ ಬಂದಿಲ್ಲ. ನೀವೆಲ್ಲ ಅಮ್ಮನ ನೆನಪಿಸ್ತಾ ಇರ್ತೀರ ನನಗೆ, ಸಿಸ್ ಅಮ್ಮ ಹೇಗಿದ್ದಾರೆ ಇವಾಗ, ಅವ್ರ ಹೆಲ್ತ್ ಹೇಗಿದೆ, ಹುಷಾರಾಗಿದ್ದಾರಾ ಅಂತೆಲ್ಲ. ಸೊ ಫೈನಲಿ ಅವ್ರಿಗೂ ಕೂಡ ತಿಂಡಿ ಹಾಕಿ ಕೊಟ್ಟೆ, ಪಲಾವ್ ಮತ್ತು ಪಚಡಿ. ಅವರಿಗೆ ಸ್ಕೂಲ್ ಇರಲಿ ಸ್ಕೂಲ್ ಇಲ್ಲೇ ಇರಲಿ, 8:15ಗೆ ತಿಂಡಿ ತಿಂದ ಅಭ್ಯಾಸ, ಅದು ಅಭ್ಯಾಸ ಆಗಿಬಿಟ್ಟಿದೆ. ಸೊ ಹಾಗಾಗಿ ಅವರಿಬ್ರಿಗೂ ತಿಂಡಿ ಹಾಕ್ಕೊಟ್ಟೆ. ಹೇಗಿದೆ ಅಂತ ಕೇಳ್ತಾ ಇದ್ದೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ಅಂದ. ಬಟ್ ಫೈನಲಿ ಅವನ ಅವತಾರ ನೋಡಿ ನೀವೇ.
ಏನು ಮಾಡಿದ್ಯಾ?
ಸಲಾಡ್.
ಹೆಂಗೆ ಮಾಡಿದ್ಯಾ ಸಲಾಡು?
ನೀನು ಪಾತ್ಕಕ್ಕಿದ್ದೆಲ್ಲ ತರಕಾರಿ ಅದನ್ನೆಲ್ಲ ಮಿಕ್ಸ್ ಮಾಡಿ.
ಹಾಂ, ಅದನ್ನು ನನಗೆ ಕೊಡ್ತಾ ಇದೆಯಾ ತಿನ್ನೋಕ್ಕೆ? ಹಾಂ, ನಾನು ತರಕಾರಿ ಹಾಕಿರೋದು ಪಲಾವ್ಗೆ, ನೀನು ತಿನ್ನಲಿ ಅಂತ ನನಗೆ ಮಿಕ್ಸ್ ಮಾಡಿಬಿಟ್ಟು ಎಲ್ಲ ಕಲಸ್ಬಿಟ್ಟು ಸಲಾಡ್ ಮಾಡಿದ್ದೀನಿ ತಿನ್ನು ಅಂತ ತಗೋ ಅಂತ ಕೊಡೋದಲ್ಲ.
ಪರವಾಗಿಲ್ಲ.
ಏನು ಪರವಾಗಿಲ್ಲ ತಿನ್ನು. ಹಾಂ, ಒದ್ದ ಅಂದರೆ ಮಗನೇ ತಿಂದಿರೋದೆಲ್ಲ ಹಂಗೆ ತಟ್ಟೆ ಒಳಗೆ ವಾಪಸ್ ಬಂದ್ಬಿಡ್ಬೇಕು ಇವಾಗ. ಏನು ತಗೊಳ್ಳಿ?
ತಗೋ ಸಲಾಡು.
ಯಾವಳೆ ಸಲಾಡ್ ಅದು?
ಇದು ಮಿಕ್ಸ್ ಬೇಬಿ ಕಾರ್ನ್ ಸಲಾಡ್.
ಅಲ್ಲ, ಇಷ್ಟು ತರಕಾರಿನ ನಾನು ಹಾಕಿ ಕಷ್ಟಪಟ್ಟು ತಿಂಡಿ ಮಾಡಿದ್ರೆ ಬೇಬಿ ಕಾರ್ನ್ ಸಲಾಡ?
Means ಇದು ಕಾರ್ನ್ಫ್ಲವರ್.
ಕಾರ್ನ್ಫ್ಲೋರಾ? ಹೇಳಿ ಹೇಳಿ. ಇವಾಗ ಇವಾಗ ಕ್ಯಾಬ್ರೇಜ ಏನದು?
ಕ್ಯಾಬೇಜ್ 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 ಗೋಬಿ ಹಾಕ್ತಾರಲ್ಲ ಕ್ಯಾಬೇಜ್.
ಹೇಳಿ ಹೇಳು. ಕ್ಯಾಬ್ರೇಜಾ?
ಕ್ಯಾಬೇಜ್.
ಕ್ಯಾಬೇಜ್ ಅದು ಕಪಿ ಕಪಿ, ಅದು ಕಾಲಿಫ್ಲವರ್ ಕಣ.
ಹ್ಞೂ. ನಾನೇನಂದೆ?
ಕ್ಯಾಬ್ರೇಜ್ ಹೇಳಿದ್ದೀನು.
ಫ್ರೆಂಡ್ಸ್ ಫ್ರೆಂಡ್ಸ್, ಇವಾಗ ವಿಡಿಯೋ
ಫ್ರೆಂಡ್ಸ್ ಅಲ್ಲ, ವಿಡಿಯೋ ಅಲ್ಲ, ನಾನು ವಿಡಿಯೋ ಆನೇ ಮಾಡಿಲ್ಲ ನಾನು.
ಕ್ಯಾಲಿಫರ್ ಅಂತ ಹೇಳಿದ್ರು.
ಅದು ಕಾಲಿಫ್ಲವರ್ ಅಂತ ನೀ ಹೇಳ ಇಲ್ಲ, ನೀ ಅಂದಿದ್ದು ಕ್ಯಾಬ್ರೇಜ್ ಅಂತ.
ಅದಕ್ಕಿಂತ ಹಿಂದೆ ನಾನು ಕ್ಯಾಲಿಫರ್ ಅಂದಿದ್ದು. ತಗೋ, ಇವಾಗಾಯ್ತು.
ನಾ ಏನ ಎತ್ಕೊಂಡೋಗು, ತಿನ್ನು ನೀನು.
ಸಲಾಡ್.
ನೀನ್ ಸಲಾಡ್ ನೀನು ನೀನ್ ತಿನ್ನು, ನೀನು ಅದನ್ನ ನೀನೇ ತಿನ್ನೋದನ್ನ ಖಾಲಿ ಮಾಡು.
ಅಮ್ಮ, ನನ್ನ ತಮ್ಮನ ಅದು ನನ್ನ ಫ್ರೆಂಡ್.
ನೀನ್ ಖಾಲಿ ಮಾಡಿ ತಿಂದು ಅಂತ ಹೇಳ್ತಾ ಇರೋದು ನಾನು.
ಹೌದು, ಅಮ್ಮಂಗೆ ಫ್ರೆಂಡ್ಶಿಪ್ ಇಲ್ಲ.
ಅಮ್ಮನಿಗೆ ಮಾಡ್ತೀನಿ, ತಗೊಂಡೋಗಿ ಡಸ್ಟ್ಬಿನ್ ಹಾಕಿದ್ರೆ ತರಕಾರಿನ.
ನೋಡಿದ್ರಾ, ನಮ್ಮ ಮನೇಲಿ ತರಕಾರಿ ತಿನ್ನಲಿ ಅಂತ ಎಲ್ಲ ತರಕಾರಿ ಹಾಕಿ ಪಲಾವ್ ಮಾಡಿದ್ರೆ ಎಲ್ಲ ತರಕಾರಿನೂ ಅಮ್ಮ ನೀ ತಿನ್ನು, ಇಲ್ಲ ಡಸ್ಟ್ಬಿನ್ಗೆ ಹಾಕ್ತೀನಿ ಅಂತ. ನಮ್ಮ ಮನೇಲಿ ಈ ರಾಮಾಯಣ. ನಿಮ್ಮ ಮನೇಲಿ ಯಾವ ರಾಮಾಯಣ ಕಮೆಂಟಲ್ಲಿ ತಿಳಿಸಿ. ಇಷ್ಟೆಲ್ಲ ಆದಮೇಲೆ, ಮನೆಯೆಲ್ಲ ಕ್ಲೀನ್ ಆದಮೇಲೆ ಲಾಸ್ಟಿಗೆ ನಾನು ಬಾತ್ರೂಮ್ ಪಾಲಿಷ್, ಬಾತ್ರೂಮ್ ನನ್ನನ್ನು ಬಾ ಬಾ ಉಜ್ಜು ತೊಳಿ ಅಂತ ಕರೀತಾ ಇತ್ತು. ಸೊ ಹಾಗಾಗಿ ಬಾತ್ರೂಮ್ ಪಾಲಿಷ್ ಮಾಡೋಣ ಅಂತ ಬಂದಿದ್ದೀನಿ. ಒಂದು ಮನೇಲಿ ಒಂದು ಬಾತ್ರೂಮ್ ತೊಳೆಯೋದೇ ಹಬ್ಬ ಉಸ್ಸಪ್ಪ ಅಪ್ಪ ಅಂತೀವಿ. ನಮ್ಮ ಮನೇಲಿ ಮೂರು ಮೂರು ಬಾತ್ರೂಮ್, ಮೂರು ಮೂರು ಟಾಯ್ಲೆಟು ವಾರದಲ್ಲಿ ಉಜ್ಜಬೇಕು. ಸೊ ನನ್ನ ಹಣೆ ಬರ ಹೀಗೆ, ಈ ಕೆಲಸ ಮಾಡಿಕೊಂಡೇ ಇರು ಅಂತ ಬರೆದ್ಬಿಟ್ಟಿದ್ದಾರೆ ದೇವರು ಅನ್ಸುತ್ತೆ. ಸೊ ಹಾಗಾಗಿ ಬಾತ್ರೂಮೆಲ್ಲ ಸೋಪ್ ಆಯಿಲ್ ಹಾಕ್ಕೊಂಡು ನೀಟಾಗಿ ಟೈಲ್ಸ್ ಎಲ್ಲ ತೊಳ್ಕೊತಾ ಇದ್ದೀನಿ. ಏನು ಗೊತ್ತಾ ಬೇಜಾರು? ಎಲ್ಲ ಒಂದು ಬಾತ್ರೂಮ್ ಯೂಸ್ ಮಾಡಿದ್ರೆ ಓಕೆ, ಹೆಂಗೋ ತೊಳ್ಕೊಳ್ಳೋಣ, ವಾರಕ್ಕೆ ಒಂದು ಸತಿ ಇಲ್ಲ ಅಂದರೆ ಎರಡು ಸತಿ ತೊಳ್ಕೊಳ್ಳೋಣ, ನನಗೇನು ಬೇಜಾರಿಲ್ಲ. ಬಟ್ ಪ್ರತಿ ರೂಮಲ್ಲೂ ಒಂದು ಒಂದು ಬಾತ್ರೂಮ್ ಇದೆ ಅಂತ ಇದು ಮೇಲ್ಗಡೆದು ಎರಡು ಯೂಸ್ ಮಾಡೋದು ನನ್ನ ಹಸ್ಬೆಂಡ್. ನನಗಂತೂ ತುಂಬ ಸಿಟ್ಟು ಬಂದುಬಿಡುತ್ತೆ. ಸೊ ಎಲ್ಲ ಉಜ್ಜಾದ್ಮೇಲೆ ಫೈನಲಿ ನೀರೆಲ್ಲ ಹಾಕ್ಕೊಂಡು ನೀಟಾಗಿ ತೊಳ್ಕೊತಾ ಇದ್ದೀನಿ. ಏನು ಒಂದು ಬೇಜಾರಂದರೆ,
ಟಿವಿಲಿ ಒಂದು ಕಳ್ಳ ಇದೆ ನೋಡು, ಆ ಕಳ್ಳನ ಹಿಡಿದು ಬಿಟ್ಟು ನಾನು 10,000 ತಗೊಂಡು ನಿಂಗೆ 5,000, ನಂಗೆ 5,000 ಕೊಟ್ಟಿದ್ದೆ ಗೊತ್ತಾ?
ಯಾವ ಕಳ್ಳನ ಹಿಡಿಯೋಕೆ ಹೋಗಿದೆ?
ಅದೇ ಬಾಂಬ್ ಹಾಕಿದ್ನಲ್ಲ ಕಳ್ಳ.
ಯಾವ ಬಾಂಬ್ ಕಳ್ಳ?
ಅದೇ ಯಾವುದೋ ಹೋಟ್ಲಿಗೆ ಬಾಂಬ್ ಹಾಕಿದ್ದ ಅಂತ ನ್ಯೂಸಲ್ಲಿ ತೋರಿಸ್ತೀರಲ್ಲ, ಅವನ್ನ ಹಿಡಿದ್ಬಿಟ್ಟು 10,000 ಸಿಕ್ಕಿತ್ತು ನನಗೆ.
ಹಾಂ, ಅದಕ್ಕೆ? ಹಾಂ. ಹಾಂ.
ಅದೇ ನಂಗೆ 5,000, ನಿಂಗೆ 5,000.
ಏನು ಮಾಡಿದೆ 5,000 ತಗೊಂಡು?
ಅದರಲ್ಲಿ ನಾನು ಏನು ಬೇಕು ಅದು ತಗೊಂಡೆ.
ಏನನ್ನ?
ಏನು ಬೇಕು ಅದು ತಗೊಂಡೆ.
ಯಾವಾಗ ಹಿಡಿಯೋಕೆ ಹೋಗಿದೆ ಕಳ್ಳನ್ನ?
ಅವನು ಮಾರ್ಚ್ 16 ಹೋಗಿದ್ದೆ.
ಹಿಡ್ದ್ಬಿಟ್ಟು ಬಂದಿಯಾ?
ಹಾಂ.
ಹಾಂ, ಹಿಡ್ದ್ಬಿಟ್ಟು ಬಂದಿಯಾ? ಯಾರಿಗೆ ಕೊಟ್ಟೆ ಹಿಡ್ದ್ಬಿಟ್ಟು?
ಪೊಲೀಸ್.
ಎಷ್ಟೊತ್ತಿಗೆ ಎಕ್ಸಾಮು?
ಎಕ್ಸಾಮೇ ಇಲ್ಲ, ಕ್ಯಾನ್ಸಲ್.
ಎಕ್ಸಾಮ್ ಇನ್ನು ಇಲ್ವೇ ಇಲ್ವಾ ಎಕ್ಸಾಮು? ಓ.
ಯಾಕಂದರೆ ಕಳ್ಳನ ಹಿಡ್ಕೊಟ್ಟಲ್ಲ ಗೌರ್ಮೆಂಟವ್ರು ಖುಷಿ ಆಗ್ಬಿಟ್ಟು ಎಕ್ಸಾಮ್ ಕ್ಯಾನ್ಸಲ್.
ಆಯಿತು, ಹೋಗಿ ಬರಿಯಪ್ಪ. ಹಾಯ್, ಹಲೋ, ಗುಡ್ ಮಾರ್ನಿಂಗ್. ನಾನು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಿದಾಗ 7 ಓ ಕ್ಲಾಕ್ ಅಥವಾ 7:15 ಕರೆಕ್ಟಾಗಿ, ಎಕ್ಸಾಕ್ಟಾಗಿ. ಈಗ ಟೈಮ್ ಬಂದು 11 ಗಂಟೆ. ನೋಡಿ, ನನ್ನ ಬ್ಯಾಕ್ಗ್ರೌಂಡು ಗಡಿಯಾರ ಕಾಣಿಸ್ತಾ ಇರ್ಬೋದು ನಿಮಗೆ. 11 ಗಂಟೆ ಈಗ ಟೈಮ್ ಬಂದು. ಈಗ ಬ್ರೇಕ್ಫಾಸ್ಟ್ ತಿಂತಾಯಿದ್ದೀನಿ. ಈ ಗೌರ್ಮೆಂಟ್ ಅವ್ರಿಗೆ ತಲೇಲಿ ಬುದ್ಧಿ ಇಲ್ಲ. ಯಾಕಂದರೆ ಕೋಡಂಗಿಗಳಿಗೆ, ಈ ಕೋಡಂಗಿಗಳಿಗೆ 2 ದಿನ ಎಕ್ಸಾಮ್ ಮಾಡ್ತಾರೆ, 2 ದಿನ ಪೋಸ್ಟ್ಪೋನ್ ಮಾಡ್ತಾರೆ. ಏನಾಗಿದೆಯೋ ಅವ್ರಿಗೆ. ಅವ್ರಿಗೆ ಟೆನ್ಷನ್ ತಗೊಂಡ್ರೆ ತಗೊಳ್ಳಿ, ಮನೇಲಿರೋ ನಮ್ಮಂಥ ಗೃಹಿಣಿಯರಿಗೆ, ಹೌಸ್ ವೈಫ್ಗೆ ಯಾಕೆ ಇಷ್ಟು ಟೆನ್ಷನ್ ಕೊಡ್ತಾರೋ ನಿಜಕ್ಕೂ ಅರ್ಥ ಆಗ್ತಾಯಿಲ್ಲ. ಎಕ್ಸಾಮ್ಸ್ನ ಮುಂದೂಡಿದಾರಂತೆ. ರಾತ್ರಿ 9 ಗಂಟೆಯಲ್ಲಿ ಮೆಸೇಜ್ ಬಂದಿದೆ. ಅಲ್ಲಿ ನೋಡಿ, ಅಲ್ಲೊಂದು ಕೋಡಂಗಿ ಏನು ಮಾಡ್ತಾಯಿದೆ ಅಂತ. ನಮಗೆ BP, sugar ಏನಾದರೂ ಹುಡ್ಕೊಂಡು ಬಂದ್ಬಿಡುತ್ತೆ.
ಇಷ್ಟೆಲ್ಲ ಆದಮೇಲೆ ತಿಂಡಿ ತಿನಿಸು ಮುಗಿಸಾದ್ಮೇಲೆ ಇವಳಿಗೆ ಕೂರಿಸ್ಕೊಂಡು ಸ್ವಲ್ಪ ಕ್ವಶನ್ ಆ್ಯಂಡ್ ಆನ್ಸರ್ನ ಬರೆಸ್ತಾ ಇದ್ದೀನಿ. ಸೊ ಇದಾಗಿತ್ತು 2 ಡೇಸ್ ಕಂಪ್ಲೀಟ್ ವ್ಲಾಗ್. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching, keep supporting me. Next ವಿಡಿಯೋದಲ್ಲಿ ಸಿಗ್ತೀನಿ. Tata, bye bye, see you, love you.